ಈಗ ನಮ್ಮ ಜೊತೆ ಇದ್ದಾರೆ KMC ಮಂಗಳೂರಿನ Endocrinologist Dr ಶ್ರೀನಾಥ್ ಪಿ ಶೆಟ್ಟಿಯವರು. ನಮಸ್ಕಾರ ಡಾಕ್ಟ್ರೇ.
ನಮಸ್ತೆ.
ಎಂಡೋಕ್ರೈನಾಲಜಿ ಅನ್ನುವಂಥ ಒಂದು ಶಬ್ದವನ್ನು ಕೇಳುವಾಗ ಅದು ಏನು, ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂತ ಒಂದು ಸಂಶಯ ಬರ್ತದೆ ಸಾಮಾನ್ಯವಾಗಿ. ಈ ಎಂಡೋಕ್ರೈನಾಲಜಿ ಅಂದರೆ ಏನು, ಇದು ಯಾವ ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಸ್ಪೆಷಲೈಸೇಷನ್ ಡಾಕ್ಟ್ರೇ?
ನಮ್ಮ ಬಾಡಿಯಲ್ಲಿ ಬೇರೆ ಬೇರೆ ಥರ ಸಿಸ್ಟಮ್ಸ್ ಇರುತ್ತೆ. ಈಗ ನರದ ಸಿಸ್ಟಮಿಗೆ ನಾವು ನ್ಯೂರಾಲಜಿ ಆ ಥರ ಹೇಳ್ತೀವಿ. ಹಾರ್ಟ್ ವಿಷಯ ಇದ್ದರೆ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್. ಆ ಥರನೇ ಹಾರ್ಮೋನ್ ಸಂಬಂಧಪಟ್ಟದ್ದು, ಗ್ಲ್ಯಾಂಡಿಗೆ ಸಂಬಂಧಪಟ್ಟ ಸ್ಪೆಷಾಲಿಟಿಗೆ ಎಂಡೋಕ್ರೈನಾಲಜಿ ಅಂತ ಹೇಳ್ತೀವಿ.
ಅದು ಸರಿ.
ಎಂಡೋಕ್ರೈನ್ ಅಂದರೆ ಈಗ ಇಂಗ್ಲೀಷಿಂದ ಕನ್ನಡ ಡೈರೆಕ್ಟ್ ಟ್ರಾನ್ಸ್ಲೇಟ್ ಮಾಡಿದರೆ ನಿರ್ನಾಳ ಗ್ರಂಥಗಳು. ಹಾರ್ಮೋನ್ಸ್ ಏನಿದೆ ಡೈರೆಕ್ಟ್ ಬ್ಲಡ್ಡಿಗೆ ಹಾಕತ್ತೆ, ಮಧ್ಯದಲ್ಲಿ ಟ್ಯೂಬ್ ಡಕ್ಟ್ ಅಂತ ಏನಿರೋದಿಲ್ಲ. ಸೊ ಅದಕ್ಕೆ ನಿರ್ನಾಳ ಗ್ರಂಥ, ಸೊ ಅದಕ್ಕೆ ಎಂಡೋಕ್ರೈನ್ ಅಂತ ಹೇಳೋದು. ಸೊ ಬೇಸಿಕ್ಲಿ ಈ ನಿರ್ನಾಳ ಗ್ರಂಥ ಮೇನ್ಲಿ ಪ್ರೊಡ್ಯೂಸ್ ಮಾಡೋದು ಹಾರ್ಮೋನ್ಸ್. ಸೊ ಆ ವಿಷಯಕ್ಕೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ ಎಂಡೋಕ್ರೈನ್ ಡಿಪಾರ್ಟ್ಮೆಂಟ್.
ಸಾಮಾನ್ಯವಾಗಿ ಯಾವ್ಯಾವ ಕಾಯಿಲೆಗಳು ಈ ಹಾರ್ಮೋನಿಗೆ ಸಂಬಂಧಪಟ್ಟದ್ದು?
ಹಾಂ, ಸೊ ನಮಗೆ ಕಾಮನ್ಲಿ ಪ್ರಾಬ್ಲಮ್ಗಳು ಬರೋದು ಒಂದು ಥೈರಾಯ್ಡ್, ಪ್ಯಾಂಕ್ರಿಯಾಸ್ ಕೂಡ ಒಂದು ಎಂಡೋಕ್ರೈನ್ ಗ್ಲ್ಯಾಂಡ್, ಅದರಿಂದಾಗಿ ಡಯಾಬಿಟೀಸು ಬರ್ಬೋದು, ಲೋ ಶುಗರು ಆಗ್ಬೋದು. ಆ ಥರನೇ ನಿಮ್ಮ ಥೈರಾಯ್ಡ್ ಗ್ಲ್ಯಾಂಡ್ ಹಿಂದ್ಗಡೆ ಒಂದು ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಅಂತ ಇದೆ. ಸೊ ಅದು ಫಂಕ್ಷನ್ ಸರಿ ಮಾಡಲಿಲ್ಲ ಅಂದರೆ ಕ್ಯಾಲ್ಶಿಯಂ ಹೈನೂ ಆಗ್ಬೋದು, ಕ್ಯಾಲ್ಶಿಯಂ ಲೋ ಆಗ್ಬೋದು. ಆ ಥರನೇ ಒಂದು ಗೊನ್ಯಾಡ್ಸ್ ಅಂತ ಇದೆ. ಈಗ ಲೇಡೀಸಲ್ಲಿ ಓವರೀಸ್, ಜೆಂಟ್ಸಲ್ಲಿ ಟೆಸ್ಟಿಸ್. ಸೊ ಈ ಗ್ಲ್ಯಾಂಡ್ಸ್ ಕೂಡ ಎಂಡೋಕ್ರೈನ್ ಗ್ಲ್ಯಾಂಡ್, ಅದರಿಂದ ಹಾರ್ಮೋನ್ಸ್ ಬರುತ್ತೆ. ಟೆಸ್ಟೋಸ್ಟಿರಾನ್ ಮೇಲ್ಸಲ್ಲಿ ಮತ್ತು ಲೇಡೀಸಲ್ಲಿ ಈಸ್ಟ್ರೋಜನ್. ಮತ್ತು ಎಡ್ರಿನಲ್ ಗ್ಲ್ಯಾಂಡ್ ಅಂತ ಒಂದು ಉಂಟು. ಅದು ಏನಂದರೆ ಕಿಡ್ನಿ ಮೇಲೆ ಅದರದ್ದು ಮೇನ್ ಫಂಕ್ಷನ್ ಏನಂದರೆ BP maintain ಮಾಡೋದು ಮತ್ತು ಸ್ಟ್ರೆಸ್ಸಿಗೆ ಹೇಗೆ ನಾವು ರಿಯಾಕ್ಟ್ ಮಾಡಬೇಕು ಆ ಹಾರ್ಮೋನ್ ಪ್ರೊಡ್ಯೂಸ್ ಮಾಡೋದು. ಸೊ ಅದರದ್ದು ಪ್ರಾಬ್ಲಮ್ ಇದ್ದರೆ BP high ಆಗ್ಬೋದು. ಆ ಥರನೇ ನಿಮ್ಮದು ಗೊನಾಡ್ಸ್ ಪ್ರಾಬ್ಲಮ್ ಇದ್ದರೆ ಪೀರಿಯಡ್ಸ್ ಪ್ರಾಬ್ಲಮ್ ಅಥವಾ ಮಕ್ಕಳಾಗೋದಿಲ್ಲ, ಇಂಥ ಕಾಯಿಲೆಗಳು ಬರ್ಬೋದು. ಸೊ ಇದೆಲ್ಲ ಮೇನ್ ಗ್ಲ್ಯಾಂಡ್ಸ್. ಮತ್ತು ಇನ್ನೊಂದು ಮಾಸ್ಟರ್ ಗ್ಲ್ಯಾಂಡ್ ಅಂತ ಉಂಟು, ಅದು ಪಿಟ್ಯೂಟ್ರಿ. ಸೊ ಪಿಟ್ಯೂಟ್ರಿಲಿ 6 ಹಾರ್ಮೋನು ಬರ್ತಾ ಇರ್ತದೆ. ಸೊ 6 ಹಾರ್ಮೋನ್ದು ಮೇನ್ ಕೆಲಸ ಏನಂದರೆ ಈ ಹಾರ್ಮೋನ್ಗಳನ್ನು ನಿಯಂತ್ರಣೆ ಮಾಡೋದು.
ಓಹೋ.
So that's why it's called master gland. ಪಿಟ್ಯೂಟ್ರಿಲಿ problem ಆದರೆ ಇದೆಲ್ಲ ಹಾರ್ಮೋನ್ಗಳಲ್ಲಿ ಪ್ರಾಬ್ಲಮ್ಸ್ ಆಗ್ಬೋದು. ಸೊ
ಇದು ಮುಖ್ಯವಾಗಿ ಇರುವಂಥ ಬೇರೆ ಬೇರೆ ರೀತಿಯ ಗ್ಲ್ಯಾಂಡ್ಗಳು.
ಕರೆಕ್ಟ್.
ಸಾಮಾನ್ಯವಾಗಿ ನಮ್ಮಲ್ಲಿ ಬರುವಂಥ ಕಾಯಿಲೆಗಳಿಗೆ ಯಾವ್ಯಾವ ಹಾರ್ಮೋನ್ಗಳ ಎಫೆಕ್ಟ್ಗಳು ಇರ್ತವೆ?
ಫಾರ್ ಎಕ್ಸಾಂಪಲ್, ಈಗ ನಮ್ಮ ಬಾಡಿಯಲ್ಲಿ ಥೈರಾಯ್ಡ್ ಹಾರ್ಮೋನ್ ಬೇಕಾದಷ್ಟು ಆಗ್ತಾ ಇಲ್ಲ ಅಂಥವರಿಗೆ ಹೈಪೋಥೈರಾಯ್ಡಿಸಮ್ ಅಂತ ಬರ್ಬೋದು.
ಹಾಂ. ಹ್ಞೂ
ಆ ಥರನೇ ಥೈರಾಯ್ಡ್ ಹಾರ್ಮೋನ್ ಜಾಸ್ತಿ ಬರ್ತಾ ಉಂಟು, ಅದಕ್ಕೆ ಹೈಪರ್ ಥೈರಾಯ್ಡಿಸಮ್ ಬರ್ಬೋದು. ಸೊ ಇಂಥ ಪೇಷಂಟ್ ಐದರ್ ವೆಯ್ಟ್ ಲಾಸ್ ಇರ್ಬೋದು, ವೆಯ್ಟ್ ಗೇನ್ ಇರ್ಬೋದು, ಅಥವಾ ತುಂಬ ಸುಸ್ತಿರ್ಬೋದು, ಆ ಥರ ಆಗಿ ನಮಗೆ ಬರ್ತಾರೆ.
ಹ್ಞೂ
ಈಗ ಇನ್ಸುಲಿನ್ ನಮ್ಮಲ್ಲಿ ಬಾಡಿಯಲ್ಲಿ ಬೇಕಾದಷ್ಟಿಲ್ಲ ಅಂದರೆ ಶುಗರ್ ಬರ್ಬೋದು. ತುಂಬ ಜನಕ್ಕೆ ಶುಗರ್ ಉಂಟಂತ ಗೊತ್ತಿರೋದಿಲ್ಲ. ಸೊ ಅವರಿಗೆ ಯಾವುದೋ ಬೇರೆ ಕಾಯಿಲೆಗೆ ನೋಡುವಾಗ, ಈಗ ನರ ಸೆನ್ಸೇಷನ್ ಇಲ್ಲ ಅಂತ ನೋಡುವಾಗ ಶುಗರ್ ಉಂಟಂತ ಗೊತ್ತಾಗ್ಬೋದು, ಅಥವಾ ಕಿಡ್ನಿ ಫೇಲ್ ಯಾಕೆ ಆಯ್ತಾ ಅಂತ ನೋಡುವಾಗ ಶುಗರ್ ಅಂತ ಗೊತ್ತಾಗ್ಬೋದು. ಸೊ ಹಾರ್ಮೋನ್ ಪ್ರಾಬ್ಲಮಿಂದ ಡೈರೆಕ್ಟ್ ಕೆಲವೊಮ್ಮೆ ಬರೋದಿಲ್ಲ, ನಮಗೆ ಬೇರೆ ಡಿಪಾರ್ಟ್ಮೆಂಟಿಗೆ ಹೋಗಿ ಅಲ್ಲಿಂದ ರೆಫರೆನ್ಸ್ ಬರೋದು ಉಂಟು.
ಉಂಟು. ಈಗ ಈ ಹಾರ್ಮೋನ್ಗಳು ಹೆಚ್ಚಾದರೂ ಪ್ರಾಬ್ಲಮ್, ಕಡಿಮೆ ಆದರೂ ಪ್ರಾಬ್ಲಮ್.
ಕರೆಕ್ಟ್.
ಆದರೆ ಮುಖ್ಯವಾಗಿ ನೀವು ಹೇಳಿದ ಹಾರ್ಮೋನಲ್ ಪ್ರಾಬ್ಲಮ್ಗಳಲ್ಲಿ ನಮಗೆ ಹೆಚ್ಚು ಪ್ರಚಲಿತದಲ್ಲಿ ಇರುವಂಥದ್ದು ಎರಡು ಕಾಯಿಲೆಗಳ ಬಗ್ಗೆ ನೀವು ಹೇಳಿದ್ರಿ. ಒಂದು ಥೈರಾಯ್ಡ್, ಮತ್ತೊಂದು ಡಯಾಬಿಟೀಸ್ ಅಂತ ಹೇಳಿ.
ಕರೆಕ್ಟ್.
ಈ ಥೈರಾಯ್ಡ್ ಅನ್ನುವಂಥ ಕಾಯಿಲೆ ಇದು ಯಾವ ಗ್ಲ್ಯಾಂಡಿನಿಂದ, ಯಾವ ಹಾರ್ಮೋನ್ನಿಂದ ಹೇಗೆ ಬರ್ತದೆ?
ಈ ನಿರ್ನಾಳ ಗ್ರಂಥಿಯಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಒಂದೇ ನಮಗೆ ಕಾಣುವಂಥದ್ದು, ನಮ್ಮ ನೆಕ್ ಮುಂದ್ಗಡೆ, ವಿಂಡ್ ಪೈಪ್ ಮುಂದ್ಗಡೆ ಇರ್ತದೆ. ಸೊ ಸಾಮಾನ್ಯವಾಗಿ ನಿಮಗೆ ಅದು ಕಾಣೋದಿಲ್ಲ, ಬಟ್ ಅದು ದೊಡ್ಡದಾದರೆ ಅದು ಕಾಣ್ತದೆ. ಸೊ ಅದಕ್ಕೆ ನಾವು ಗಾಯ್ಟರ್ ಅಂತ ಹೇಳೋದು. ಈ ಥೈರಾಯ್ಡ್ ಗ್ಲ್ಯಾಂಡಿದು ಮೇನ್ ಕೆಲಸ ಏನಂದರೆ ಎರಡು ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡ್ತದೆ, ಒಂದು T4, ಇನ್ನೊಂದು T3. Directly ಅದು ಮಾಡೋದು T4, extra T4 T3ಗೆ convert ಆಗ್ತದೆ. ಮತ್ತು ಈ ಎರಡು ಹಾರ್ಮೋನಿದು ಮೇನ್ ಕೆಲಸ ಸೇಮ್, ಅದು ಮೆಟಬಾಲಿಸಮನ್ನು ರೆಗ್ಯುಲೇಟ್ ಮಾಡೋದು. ಅಂದರೆ ನಾವು ತಿಂದ ಆಹಾರ ಉಂಟಲ್ಲ, ಅದು ಎನರ್ಜಿಗೆ ಕನ್ವರ್ಟ್ ಆಗ್ತದೆ. ಆ ಎನರ್ಜಿಯನ್ನು ಸ್ಪೆಂಡ್ ಹೇಗೆ ಮಾಡೋದು, ಇದನ್ನು ಡಿಸೈಡ್ ಮಾಡೋದು ಥೈರಾಯ್ಡ್ ಹಾರ್ಮೋನ್. ಅದು ಜಾಸ್ತಿ ಆದರೂ ಪ್ರಾಬ್ಲಮ್, ಕಮ್ಮಿ ಆದರೂ ಪ್ರಾಬ್ಲಮ್. ಈ ಥೈರಾಯ್ಡ್ ಹಾರ್ಮೋನ್ಗೆ ತುಂಬ ಬೇರೆ ಕೆಲಸ ಉಂಟು. ಫಾರ್ ಎಕ್ಸಾಂಪಲ್, ನಿಮ್ಮ ಸ್ಟೂಲ್ಸ್ ರೆಗ್ಯುಲೇಟ್ ಮಾಡೋದು, ಅಥವಾ ಹಾರ್ಟ್ ರೇಟ್ ರೆಗ್ಯುಲೇಟ್ ಮಾಡೋದು, ನಿಮ್ಮದು ವೆಯ್ಟ್ ಎಷ್ಟು ಉಂಟು ಅದನ್ನು ರೆಗ್ಯುಲೇಟ್ ಮಾಡೋದು. ಸೊ ಡೈಲಿ ನಿಮ್ಮ ಡೇ ಟು ಡೇ ಲೈಫಲ್ಲಿ ಥೈರಾಯ್ಡ್ ಹಾರ್ಮೋನ್ ತುಂಬ ಇಂಪಾರ್ಟೆಂಟ್. ಅದು ನಿಮ್ಮ ಮೊಬೈಲ್ ಚಾರ್ಜ್ ಇದ್ದಾಗೆ.
ಈಗ ಒಂದು ಈ ಹಾರ್ಮೋನ್ ಕಡಿಮೆ ಆಯಿತು ಅಥವಾ ಜಾಸ್ತಿ ಆಯಿತು ಅಂತ ಗೊತ್ತಾಗೋದು ಹೇಗೆ?
ಎಲ್ಲ ಪೇಷಂಟ್ಗಳಿಗೆ ಸಿಮ್ಟಮ್ಸ್ ಇರೋದಿಲ್ಲ. ಸೊ ಸಿಮ್ಟಮ್ಸ್ ಬರೋದು ಯಾರು ಸೆನ್ಸಿಟಿವ್ ಇರ್ತಾರೆ ಅಂಥ ಜನರಿಗೆ, ಅಥವಾ ಪ್ರಾಬ್ಲಮ್ ತುಂಬ ಜೋರಿರುವಾಗ. ಸಾಮಾನ್ಯವಾಗಿ ನಮಗೆ ಈ ಥೈರಾಯ್ಡ್ ಪ್ರಾಬ್ಲಮ್ ಗೊತ್ತಾಗೋದು ಬ್ಲಡ್ ಟೆಸ್ಟ್ ಮಾಡುವಾಗ. ಬೇರೆ ಕಾರಣಕ್ಕೆ ಮಾಡಿರ್ತೇವೆ, ಅಂದರೆ ನಾರ್ಮಲಿ ಇಯರ್ಲಿ ಸ್ಕ್ರೀನಿಂಗ್ ಇರ್ಬೋದು, ಅಥವಾ ಲೇಡೀಸಿಗೆ ಮಂತ್ಲಿ ಪೀರಿಯಡ್ಸ್ ಪ್ರಾಬ್ಲಮ್ ಇದ್ದರೆ ಮಾಡಿರ್ಬೋದು. ಗಂಡಸರಲ್ಲಿ ತುಂಬ ಸುಸ್ತು ಅಥವಾ ವೀಕ್ನೆಸ್ ಅಥವಾ ಏನು ಕೆಲಸ ಮಾಡೋದು ಬೇಡ ಅಥವಾ ಕಾನ್ಸ್ಟಿಪೇಷನ್ ಈ ಥರ ಇದ್ದರೆ ಮಾಡ್ತಾರೆ. ಮಾಡಿರುವಾಗ ಈ ಕಾಯಿಲೆ ಉಂಟಂತ ಗೊತ್ತಾಗೋದು. ಅದು ಹೈಪೋಥೈರಾಯ್ಡಿಸಮ್. ಹೈಪರ್ ಥೈರಾಯ್ಡಿಸಮ್ ಯೂಶಲಿ ಸ್ವಲ್ಪ ಬೇಗ ಗೊತ್ತಾಗ್ತದೆ. ಕಾರಣ ಏನಂದರೆ ಅದು ಬರುವಾಗ ಸಡನ್ಲಿ ವೆಯ್ಟ್ ಕಮ್ಮಿ ಆಗ್ತದೆ, ಮತ್ತು ಕೈ ನಡಲಿಕ್ಕೆ ಸ್ಟಾರ್ಟ್ ಆಗ್ತದೆ, ಎದೆ ಡಬ್ಬ ಡಬ್ಬ ಹೇಳ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಅಂಥವ್ರು ನಮಗೆ ಬೇಗ ಬರ್ತಾರೆ.
ಹ್ಮ್
ಹೈಪೋಥೈರಾಯ್ಡಿಸಮ್ ಎಲ್ಲರಿಗೆ ಸಿಮ್ಟಮ್ ಗೊತ್ತಾಗೋದಿಲ್ಲ, ಟೆಸ್ಟ್ ಮಾಡುವಾಗ ಮಾತ್ರ ಗೊತ್ತಾಗುವವರು ಇದ್ದಾರೆ.
ಹ್ಮ್ ಹ್ಮ್ ಅದು ಸರಿ. ಈಗ ಟೆಸ್ಟ್ ಮಾಡುವಾಗ ಇದು ಥೈರಾಯ್ಡ್ನ ಯಾವುದೋ ಒಂದು ಸಮಸ್ಯೆಗೆ ಸಂಬಂಧಪಟ್ಟದ್ದು ಅಂತಾದರೆ ಅದಕ್ಕೆ ಮುಂದೆ ಏನು ಮಾಡಬೇಕಾಗ್ತದೆ?
ಪೇಷಂಟ್ ಬರುವಾಗ ಥೈರಾಯ್ಡ್ ಪ್ರೊಫೈಲ್ ಅಂತ ಬ್ಲಡ್ ಟೆಸ್ಟ್ ಮಾಡ್ತೇವೆ.
ಹ್ಮ್
ಸೊ ಅದರಲ್ಲಿ TSH, T4 ಮತ್ತು T3. So ಈ ಮೂರು ಟೆಸ್ಟನ್ನು ನೋಡಿ ಅದು ಹೈಪರ ಹೈಪೋ ಒಂದು.
ಹ್ಮ್
ಮತ್ತು ಹೈಪೋ ಹೈಪರ್ ಇದ್ದರೆ ಅದು ಮೈಲ್ಡಾ ಸಿವಿಯರಾ ಅಂತ. ಸೊ ಮೈಲ್ಡ್ ಇದ್ದ ಎಲ್ಲ ಪೇಷಂಟ್ಗಳಿಗೆ ಯೂಶ್ವಲಿ ಮೆಡಿಸಿನ್ ಬೇಡ, ಸ್ಪೆಸಿಫಿಕ್ ರೀಸನ್ಸ್ ಇದ್ದರೆ ನಾವು ಕೊಡ್ತೇವೆ. ಬಟ್ ಸಿವಿಯರ್ ಇದ್ದವರಿಗೆ ಮೆಡಿಸಿನ್ಸ್ ಬೇಕಾಗ್ತದೆ. ಸೊ ಅದು ಈ ಪ್ರೊಫೈಲ್ ನೋಡಿ ನಮಗೆ ಗೊತ್ತಾಗ್ತದೆ. ಮತ್ತು ಕೆಲವೊಮ್ಮೆ ನಮಗೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಬೇಕಾಗ್ಬೋದು, ಅಥವಾ ಕೆಲವರಿಗೆ ನಾವು ಥೈರಾಯ್ಡ್ ಅಪ್ಟೇಕ್ ಸ್ಕ್ಯಾನ್ ಅಂತ ಮಾಡಬೇಕಾಗ್ಬೋದು. ಇದೆಲ್ಲ ಸ್ವಲ್ಪ ಎಲ್ಲ ಪೇಷಂಟಿಗೆಲ್ಲ ಬೇಕಾದರೆ ಮಾತ್ರ.
ಈಗ ಇದರಲ್ಲಿ ಕಡಿಮೆ ಆದರೆ, ಥೈರಾಯ್ಡ್ನ ಒಂದು ಪ್ರೊಡಕ್ಷನ್ ಕಡಿಮೆ ಆದರೆ ಅವರಿಗೆ ಬೇರೆ ಏನು ತೊಂದರೆಗಳು ಬರ್ಬೋದು, ಬೇರೆ ಯಾವುದಾದ್ರೂ ರೋಗಗಳು ಬರುವಂಥ ಚಾನ್ಸ್ ಉಂಟಾ?
ಥೈರಾಯ್ಡ್ ಹಾರ್ಮೋನ್ ನಮ್ಮ ಬಾಡಿಯಲ್ಲಿ ಕಮ್ಮಿ ಇದ್ದರೆ ಒಂದಂದರೆ ಏನು ಕೆಲಸ ಮಾಡೋದು ಬೇಡ ಅಂತ ಅನಿಸ್ತದೆ. ಸೊ ಇಂಥವರಿಗೆ ಶುಗರ್ ಬರುವ ಸಾಧ್ಯತೆ ಜಾಸ್ತಿ ಒಂದು. ಇಂಥವರಿಗೆ ಈ ಥೈರಾಯ್ಡ್ ಹಾರ್ಮೋನ್ ನಿಮ್ಮ ಕೊಲೆಸ್ಟ್ರಾಲಿಗೆ ಕೂಡ ಇಂಪಾರ್ಟೆಂಟ್. ಸೊ ಈ ಹೈಪೋಥೈರಾಯ್ಡ್ ಇದ್ದವರಿಗೆ ಕೊಲೆಸ್ಟ್ರಾಲ್ ಇರೋ ಚಾನ್ಸಸ್ ಜಾಸ್ತಿ. ಸೊ ಮೆಡಿಸಿನ್ ಕೊಡಲಿಲ್ಲ ಅಂದರೆ ಮುಂದೆ ಹಾರ್ಟ್ ಇಶ್ಯೂಸ್ ಆಗೋ ಸಾಧ್ಯತೆ ಜಾಸ್ತಿ.
ಈಗ ಬಂದ ಪೇಷಂಟಿಗೆ ಈ ಥೈರಾಯ್ಡ್ ಗ್ಲ್ಯಾಂಡ್ ಸರಿಯಾಗಿ ಅದು ಹಾರ್ಮೋನನ್ನು ಪ್ರೊಡ್ಯೂಸ್ ಮಾಡುವುದಿಲ್ಲ ಅಂತ ಅದಕ್ಕೆ ರೀಸನ್ ಏನು ಅಂತ ಹೇಳಿ ನೀವು ಡಿಟೆಕ್ಟ್ ಮಾಡ್ತೀರಾ?
ಈ ಹೈಪೋಥೈರಾಯ್ಡಿಸಮ್ ಜನರಲ್ ಟರ್ಮ್, ಸೊ ಯಾಕೆ ಬಂತು ಅಂತ ಯೂಶ್ವಲಿ ನಮಗೆ ಬೇಕು. ಸೊ 90% ಪ್ರಾಬ್ಲಮ್ಗಳು ಆಟೋ ಇಮ್ಯೂನ್. ಆಟೋ ಇಮ್ಯೂನ್ ಅಂದರೆ ನಾರ್ಮಲಿ ನಮ್ಮ white blood cells, virus, bacteria ಇದನ್ನು ಅಟ್ಯಾಕ್ ಮಾಡಬೇಕಾಗೋ ಅದರದ್ದು ಮೇನ್ ಕರ್ತವ್ಯ. ಬಟ್ ಕೆಲವೊಮ್ಮೆ ಅದು ನಮ್ಮ ಬಾಡಿಗೆ ಅಟ್ಯಾಕ್ ಮಾಡ್ತದೆ, ಅಂದರೆ ಕ್ರಾಸ್ ಫೈರ್ ಅಂತ ಹೇಳ್ತೀವಿ. ಸೊ ಆ ಥರ ಇದ್ದರೆ ಆಟೋ ಆ್ಯಂಟಿಬಾಡೀಸ್ ಅಂತ ಪ್ರೊಡ್ಯೂಸ್ ಆಗ್ತದೆ. ಈ ಆಟೋ ಆ್ಯಂಟಿಬಾಡೀಸ್ ಥೈರಾಯ್ಡಿಗೆ ಅಟ್ಯಾಕ್ ಮಾಡಿ ಹೈಪೋಥೈರಾಯ್ಡ್ ಆಗೋದು ಆಲ್ಮೋಸ್ಟ್ 90% ಕಾಮನ್. ಉಳಿದಿದ್ದು 10% ಬೇರೆ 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 ಕಾರಣ ಇರ್ತದೆ. ಕೆಲವರಿಗೆ ಇನ್ಫಿಲ್ಟ್ರೇಷನ್ ಅಂತ ಹೇಳ್ತೀವಿ, ಅಂದರೆ ಸುತ್ತ ಇರುವ ಟಿಶ್ಯೂಸ್ ಗಟ್ಟಿಯಾಗಿ ಹೈಪೋಥೈರಾಯ್ಡ್ ಆಗ್ಬೋದು. ಅಥವಾ ಕೆಲವರಿಗೆ ರೇಡಿಯೇಷನ್ ಅಥವಾ ಕೀಮೋ ಆದಮೇಲೆ ಈ ಹೈಪೋಥೈರಾಯ್ಡ್ ಆಗೋದುಂಟು. ಕೆಲವರು ಹುಟ್ಟುವಾಗನೇ ಅವರಿಗೆ ಥೈರಾಯ್ಡ್ ಗ್ಲ್ಯಾಂಡ್ ಇರುವುದಿಲ್ಲ ಅಥವಾ ಅದು ಬೇಕಾದಷ್ಟು ಥೈರಾಯ್ಡ್ ಮಾಡೋದಿಲ್ಲ ಚಿಕ್ಕ ವಯಸ್ಸಿಂದ. ಸೊ ಇಂಥ ಕಾರಣಗಳು ಇರ್ತದೆ. ಅದು ಉಳಿದಿದ್ದು 10%.
ಈಗ ಮೇಯ್ನಾಗಿ ಈ ಥೈರಾಯ್ಡ್ನ ಸಮಸ್ಯೆ ಇದ್ದರೆ ನೀವು ಟ್ರೀಟ್ಮೆಂಟ್ ಯಾವ ಥರ ಕೊಡ್ತೀರಿ?
ಥೈರಾಯ್ಡ್ ಸಮಸ್ಯೆ ಇದ್ದರೆ ಫಸ್ಟ್ ನಮಗೆ ಕಾರಣ ಬೇಕು. ನಮ್ಮದು ಮೇನ್ ಟೆಂಪರರಿಯಾ ಪರ್ಮನೆಂಟಾ ಅಂತ. ಸೊ ಟೆಂಪರರಿ ಆದರೆ ಈಗ ಕೆಲವೊಮ್ಮೆ ನಾವು ಪ್ರೆಗ್ನೆನ್ಸಿಗೆ ಕೊಡಬೇಕಾಗ್ತದೆ ಅಥವಾ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡೋರಿಗೆ ಕೊಡಬೇಕಾಗ್ತದೆ. ಮತ್ತು ಒನ್ಸ್ ಡೆಲಿವರಿ ಆದ ಕೂಡಲೇ we stop it. ಇನ್ನೊಂದು ಏನಂದರೆ ಈಗ ಪರ್ಮನೆಂಟಾ ಅಂತ. ಸೊ ಪರ್ಮನೆಂಟ್ ಇದ್ದವರಿಗೆ ನಾವು ಥೈರಾಕ್ಸಿನ್ ಹಾರ್ಮೋನ್ ಅಂತ ಕೊಡೋದು. ಅದು ಬೇಸಿಕ್ಲಿ T4, ಎರಡು ಹಾರ್ಮೋನ್ ಬರ್ತದೆ ಅಂತ ಹೇಳಿದ್ನಲ್ಲ, T4 ಮತ್ತು T3. So T4 hormone tablet ಫಾರ್ಮಲ್ಲಿ ಬರ್ತದೆ. ಸೊ ಅದು ನಾವು ಡೈಲಿ ಕೊಡುವಂಥದ್ದು. ಸೊ ಡೈಲಿ ಮಾರ್ನಿಂಗ್ ಎಂಟಿ ಸ್ಟಮಕಲ್ಲಿ ಕೊಡೋದು. ಕೆಲವೊಮ್ಮೆ ಕಾರಣಗಳು ಬೇರೆ ಇದ್ದರೆ, ಸಪೋಸ್ ಆಟೋ ಇಮ್ಯೂನ್ ಉಂಟು, ಮತ್ತು ಇನ್ನೊಂದು ಥೈರಾಯ್ಡೈಟಿಸ್ ಅಂತ ಉಂಟು, ಅಥವಾ ಹಾರ್ಟ್ ರೇಟ್ಸ್ ಕಮ್ಮಿ ಜಾಸ್ತಿ ಇದ್ದರೆ ನಾವು ಎಡಿಷ್ನಲ್ ಮೆಡಿಸಿನ್ಸ್ ಕೊಡಬೇಕಾಗ್ತದೆ. ಕೆಲವೊಮ್ಮೆ ಅದು ಸ್ಟಿರಾಯ್ಡ್ಸ್ ಇರ್ಬೋದು, ಪೇಯ್ನ್ ಕಿಲ್ಲರ್ಸ್ ಇರ್ಬೋದು, ಅಥವಾ ಇನ್ನೊಂದು ಬೀಟಾ ಬ್ಲಾಕರ್ ಅಂತ ಹೇಳ್ತೇವೆ, ಅಂದರೆ ಹಾರ್ಟ್ ರೇಟನ್ನು ಕಮ್ಮಿ ಮಾಡುವಂಥ ಮೆಡಿಸಿನ್ಸ್. ಸೊ ಇದೆಲ್ಲ ಬೇರೆ ಎಕ್ಸ್ಟ್ರಾ ಪ್ರಾಬ್ಲಮ್ಸ್ ಇದ್ದರೆ ಕೊಡುವಂಥದ್ದು. ಮೇನ್ ನಮ್ಮದು Medicine thyroxine hormone.
ಹೊರಗಿಂದ ಕೊಡುವ ಹಾರ್ಮೋನು ಇದರ ಪ್ರೊಡಕ್ಷನನ್ನು ಸ್ಟಾಪ್ ಮಾಡುವಂಥ ಚಾನ್ಸ್ಗಳುಂಟ ಅಂತ ಹೇಳಿದರೆ, ಪೂರ್ತಿಯಾಗಿ ಈಗ ಸ್ವಲ್ಪ ಅದು ಪ್ರೊಡಕ್ಷನ್ ಆಗ್ತಾ ಇದೆ ಅಂತ ಇದ್ದರೆ ನೀವು ಹೀಗೆ ಕೊಡ್ತಾ ಇದ್ರದಿಂದಾಗಿ?
ಹಾಂ, ಸೊ ಆ ಥರ ಯೂಶ್ವಲಿ ಆಗೋದಿಲ್ಲ. ಸೊ ಇದು ಸಾಮಾನ್ಯವಾಗಿ ಪೇಷಂಟ್ಸ್ ನಮಗೆ ಕೇಳ್ತಾರೆ, ಸರ್ ನೀವು ಕೊಟ್ಟರೆ ಅದು ಮತ್ತೆ ಜಾಸ್ತಿ ಆಗೋದಿಲ್ವಾ ಅಂತ.
ಹಾಂ,
ಎಕ್ಸಾಂಪಲ್ ಕೊಡೋದಾದರೆ, ಈಗ ನಮ್ಮ ಮನೆಯಲ್ಲಿ ಒಂದು ಬಾವಿ ಉಂಟು. ಸಮ್ಮರ್ ಸೀಸನಲ್ಲಿ ನೀರು ಬರಲಿಲ್ಲ. ಸೊ ನಾವು ಟ್ಯಾಂಕರ್ ಅಥವಾ ಮುನ್ಸಿಪಾಲ್ಟಿಯಿಂದ ನೀರು ತಗೊಳ್ತೇವೆ. ಬಟ್ ನೆಕ್ಸ್ಟ್ ಮಳೆ ಬರುವಾಗ ಬಾವಿ ಫುಲ್ ಆಗ್ತದೆ.
ಹೌದು
So same type thyroid hormone ನಾವು ಕೊಡೋದು, ನಿಮ್ಮ ಗ್ಲ್ಯಾಂಡಲ್ಲಿ ಬೇಕಾದಷ್ಟು ಥೈರಾಕ್ಸಿನ್ ಆಗ್ತಾಯಿಲ್ಲ, ಸೊ ಹೊರಗಡೆಯಿಂದ ಸಪ್ಲಿಮೆಂಟ್ ಮಾಡ್ತಾ ಇದ್ದೇವೆ. ನಿಮ್ಮ ಗ್ಲ್ಯಾಂಡ್ ರೀಸ್ಟಾರ್ಟ್ ಆದರೆ ನಮಗೆ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗ್ತದೆ. ಯೂಶ್ವಲಿ ನಾವು 2 ಅಥವಾ 3 ಮಂತ್ಸಿಗೆ ಕರಿತೇವೆ. ಆವಾಗ ಟೆಸ್ಟ್ ನೋಡಿ ನಮಗೆ ಗೊತ್ತಾಗ್ತದೆ ಇದು ಗ್ಲ್ಯಾಂಡ್ ರಿಕವರ್ ಆಗ್ತಾ ಉಂಟು ಅಂತ. ಸೊ ನಾವು ಕಮ್ಮಿ ಮಾಡಿ ಮಾಡಿ ಸ್ಟಾಪ್ ಮಾಡಲಿಕ್ಕಾಗ್ತದೆ ಕೆಲವೊಮ್ಮೆ.
ಅಂತ ಹೇಳಿದರೆ ನೀವು ಗ್ಲ್ಯಾಂಡ್ ರಿಕವರಿ ಆಗಲಿಕ್ಕೂ ಕೂಡ ಔಷಧಿಯನ್ನು ಕೊಡ್ತೀರಿ?
ಅಲ್ಲ, gland automatically recover. See, normally ನಮ್ಮ ಬಾಡಿ ಅದಕ್ಕೆ ಆಟೋಮ್ಯಾಟಿಕ್ ಹೀಲಿಂಗ್ ಪ್ರೊಸೆಸ್ ಅಂತ ಉಂಟು.
ಹ್ಞೂ
ಸೊ ಒಂದು ಲೆವೆಲ್ ದಾಟಿದರೆ ಮಾತ್ರ ಅದು ಹೀಲ್ ಆಗೋದಿಲ್ಲ.
ಹ್ಞೂ
ಸೊ ಕೆಲವರಲ್ಲಿ ಏನು, ನಾವೀಗ ಮೆಡಿಸಿನ್ ಕೊಡುವಾಗ body gets time to heal. So ಅದು ಸೆಲ್ಫ್ ಹೀಲ್ ಆದರೆ we are able to stop. ಕೆಲವೊಮ್ಮೆ ಅದು ಹೀಲ್ ಆಗೋದಿಲ್ಲ, ತುಂಬ ಡ್ಯಾಮೇಜ್ ಆಗಿರ್ತದೆ, ಅಂತಲ್ಲಿ ಕಂಟಿನ್ಯೂಸ್ ಮೆಡಿಸಿನ್ ಬೇಕು.
ಗ್ಲ್ಯಾಂಡಲ್ಲಿ ಯಾವುದಾದ್ರೂ ಕೂಡ ರೀತಿಯಲ್ಲಿ ಅದರ ಬೆಳವಣಿಗೆ ಅಥವಾ ಅದರಲ್ಲಿರುವ ತೊಂದರೆಗಳಿಂದ ಕೂಡ ಈ ಪ್ರೊಡಕ್ಷನ್ ಹೆಚ್ಚು ಕಮ್ಮಿ ಆಗುವ ಚಾನ್ಸ್ ಉಂಟಾ?
ಹಾಂ, ಹಾಗೆ. ಹಾಂ, ನಮಗೆ ಥೈರಾಯ್ಡ್ ಗ್ಲ್ಯಾಂಡಲ್ಲಿ 2-3 ಟೈಪ್ಸ್ ಪ್ರಾಬ್ಲಮ್ ಉಂಟು. ಒಂದು ನಿಮ್ಮ ಹೈಪರ್ ಮತ್ತು ಹೈಪೋ. ಥರ್ಡ್ ಏನಂದರೆ ಗಾಯ್ಟರ್, ಅಂದರೆ ಗ್ಲ್ಯಾಂಡ್ ದೊಡ್ಡದಾಗೋದು. ಸೊ ಈ ಗ್ಲ್ಯಾಂಡ್ ದೊಡ್ಡದಾಗಲಿಕ್ಕೆ ತುಂಬ ಕಾರಣಗಳಿರ್ಬೋದು. ಒಂದು ನಿಮ್ಮ ಹೈಪೋಥೈರಾಯ್ಡಿಸಮ್, ಹೈಪರ್ ಥೈರಾಯ್ಡಿಸಮಲ್ಲೇ ಅದು ದೊಡ್ಡದಾಗ್ಬೋದು. ನಾವು ಮೆಡಿಸಿನ್ ಕೊಡುವಾಗ ಅದು ಶ್ರಿಂಕ್ ಆಗ್ತದೆ. ಥರ್ಡ್ ಏನಂದರೆ ಕೆಲವೊಮ್ಮೆ ಗಾಯ್ಟರ್ಸ್ಗಳು ಇರ್ತದೆ, ಕೋಲಾಯ್ಡ್ ಗಾಯ್ಟರ್ ಅಂತ, ಟ್ಯೂಮರ್ ಹೊರತು ಕ್ಯಾನ್ಸರ್ ಅಲ್ಲ, ಇದರಿಂದ ಕೂಡ ದೊಡ್ಡದಾಗ್ಬೋದು. ಆ್ಯಂಡ್ ತುಂಬ ವರ್ಷ ಇದ್ದರೆ ಅವ್ರು ಹೈಪರ್ ಥೈರಾಯ್ಡ್ ಆಗ್ತಾರೆ.
ಹ್ಞೂ
ಹಾಗೆ ಕೆಲವೊಮ್ಮೆ ಈ ಕೊಲಾಯ್ಡ್ ಗಾಯ್ಟರ್ ಥರನೇ ಕ್ಯಾನ್ಸರ್ಸ್ ಇರ್ಬೋದು.
ಹ್ಞೂ
ಸೊ ಈ ಕ್ಯಾನ್ಸರ್ಗಳು ಕೂಡ ಹೈಪರ್ ಹೈಪೋ ಅಸೋಸಿಯೇಟೆಡ್ ಇರ್ತದೆ. ಇನ್ಫ್ಯಾಕ್ಟ್ ತುಂಬ ಕ್ಯಾನ್ಸರ್ಗಳು ಹೈಪೋಥೈರಾಯ್ಡ್ ಪೇಷಂಟಲ್ಲಿ ಕಾಮನ್, ಹೈಪರಲ್ಲಿ ಸ್ವಲ್ಪ ಕಮ್ಮಿ.
ಹ್ಞೂ ಕಮ್ಮಿ.
ಗಾಯ್ಟರ್ ಬಂದ ಕೂಡಲೇ ನಮ್ಮ ಮೇನ್ ಕೆಲಸ ಏನಂದರೆ ಅದು ಕೊಲಾಯ್ಡ್ ಗಾಯ್ಟರಾ ಅಥವಾ ಈ ಕ್ಯಾನ್ಸರ್ಗಳ ಅಂತ ನೋಡುವಂಥದ್ದು.
ಅದಾದಮೇಲೆ ಅದಕ್ಕೆ ಟ್ರೀಟ್ಮೆಂಟ್ ಕೊಡುವಂಥದ್ದು.
ಎಸ್ ಎಸ್
ಈಗ ಈ ಥರ ನೀವೊಂದು ಹೇಳಿದರೆ, ಈ ಅವರಿಗೆ ಹುಟ್ಟಿನಿಂದಲೇ ಅಥವಾ ನಂತರವೋ ಗ್ರಂಥಿಯೇ ಇಲ್ಲದ ಹಾಗೆ ಆಗುವಂಥ ಒಂದು ಚಾನ್ಸ್ ಉಂಟು ಅಂತ ಹೇಳಿ.
ಕರೆಕ್ಟ್.
ಇಂಥ ಸಂದರ್ಭದಲ್ಲಿ ಥೈರಾಯ್ಡ್ ಅನ್ನುವಂಥ ಗ್ಲ್ಯಾಂಡೇ ಇಲ್ಲದಾದರೆ ಆಗ ಅವರು ಆರ್ಟಿಫಿಷಿಯಲ್ ಇದರಲ್ಲೇ ಇರಬೇಕಾಗ್ತದ ಹೇಗೆ?
ಹೌದು, ಮುಂಚೆ ನಿಯೋನೇಟಲ್ ಸ್ಕ್ರೀನಿಂಗ್ ಅಂತ ಇರಲಿಲ್ಲ. ಇದಕ್ಕೆ ಈ ಪ್ರಾಬ್ಲಮ್ಗೆ ನಾವು ಕಂಜನೈಟಲ್ ಹೈಪೋಥೈರಾಯ್ಡಿಸಮ್ ಅಂತ ಹೇಳೋದು. ಸಾಮಾನ್ಯವಾಗಿ ಮಕ್ಕಳು ಹುಟ್ಟುವಾಗ ಹೇಗೆ ಕೆಲವರಿಗೆ ಒಂದು ಬೆರಳು ಎಕ್ಸ್ಟ್ರಾ ಇರ್ತದೆ ಅಥವಾ ಬೆರಳು ಒಂದು ಕಮ್ಮಿ ಇರ್ತದೆ, ಹಾಗೆ ಕೆಲವರು ಹುಟ್ಟುವಾಗನೇ ಥೈರಾಯ್ಡ್ ಗ್ಲ್ಯಾಂಡ್ ಇಲ್ಲದೇ ಇರ್ಬೋದು.
ಅಥವಾ ಅದು ಡೆವಲಪ್ಮೆಂಟ್ ಆಗೋ ಒಂದು ಸ್ಟೇಜಲ್ಲಿ ಸ್ಟಾಪ್ ಆಗಿದೆ. ಕೆಲವರದ್ದು ಥೈರಾಯ್ಡ್ ನಾಲ್ಗೆ ಹಿಂದ್ಗಡೆ ಇರ್ತದೆ ಅಥವಾ ಅದು ತೊರ್ಯಾಕ್ ಅಂದರೆ ನಮ್ಮ ಚೆಸ್ಟಿಗೆಲ್ಲ ಹೋಗಿರ್ತದೆ. ಸೊ ಇಂಥ ಥೈರಾಯ್ಡ್ ಕೆಲಸ ಮಾಡೋದಿಲ್ಲ. ಸೊ ಮುಂಚೆ ಎಲ್ಲ ಇದು ಗೊತ್ತಾಗ್ತಿರ್ಲಿಲ್ಲ, ಅಂದರೆ ಮಗು ದೊಡ್ಡದಾಗುವಾಗ ಯಾಕೆ ಅವನು ಹುಷಾರಿಲ್ಲ ಅಂತ ನೋಡುವಾಗ ಗೊತ್ತಾಗ್ತಾ ಇತ್ತು. ಈಗ ನಿಯೋನೇಟಲ್ ಸ್ಕ್ರೀನಿಂಗ್ ಅಂದರೆ ಮಗು ಹುಟ್ಟಿದ ಕೂಡಲೇ ಇದು ಟೆಸ್ಟ್ ಮಾಡಿ ನೋಡ್ತಾರೆ. ಆವಾಗ ನಿಮಗೆ ಆ ಮಗುಗೆ ಹೈಪೋಥೈರಾಯ್ಡಿಸಮ್ ಉಂಟಾ ಇಲ್ಲ ಅಂತ ಗೊತ್ತಾಗ್ತದೆ. ಅದು ಇದ್ದರೆ ಅದಕ್ಕೆ ಫರ್ದರ್ ಟೆಸ್ಟಿಂಗ್ ಮಾಡ್ತೇವೆ, ಯಾಕೆ ಇಲ್ಲ ಅಂತ. ಅದು ಒಂದು ಪಾರ್ಟ್. ಸೆಕೆಂಡ್ ಪಾರ್ಟ್ ಏನಂದರೆ ಮೆಡಿಸಿನ್ ಕೊಡಬೇಕು. So first 2 to 3 years brain ಡೆವಲಪ್ಮೆಂಟಿಗೆ thyroid ತುಂಬ ಅಗತ್ಯ. ಸೊ ನಾವು ಡೇ 1 ಥೈರಾಯ್ಡ್ ಹಾರ್ಮೋನ್ ಅವರಿಗೆ ಕೊಡ್ತೇವೆ. ಅದು ಹೇಗೆ ಕೊಡ್ತೇವೆ ಅಂದರೆ ಬ್ರೆಸ್ಟ್ ಮಿಲ್ಕಲ್ಲಿ ಮಿಕ್ಸ್ ಮಾಡಿ ಕೊಡ್ತೇವೆ.
ಹಾಂ.
ಮತ್ತು ಇಂಥ ಮಕ್ಕಳು ಈಗ ನಮಗೆ ಫಾಲೋಅಪಲ್ಲಿದ್ದಾರೆ, ಈಗ 20 ವರ್ಷ ಎಲ್ಲ ಆಗಿದೆ. So they do perfectly well. ಅಂದರೆ ಲೇಟ್ ಗೊತ್ತಾದರೆ ಮಾತ್ರ ಪ್ರಾಬ್ಲಮ್, ಬೇಗ ಗೊತ್ತಾದ ಕೂಡಲೇ there is no issues.
ಈಗ ಈ ರೀತಿಯ ಹಾರ್ಮೋನ್, ಈ ಥೈರಾಯ್ಡ್ನಿಂದ ಇರುವಂಥ T3 ಅಥವಾ T4 ಹಾರ್ಮೋನನ್ನು ನಾವು ನ್ಯಾಚುರಲ್ ಆಗಿ ಅದು ಬೇರೆ ಕಾಯಿಲೆಗಳಿಂದ ಕಡಿಮೆ ಆಗುವಂಥ ಅವಕಾಶಗಳು ಉಂಟಾ ಅಂತ ಹೇಳಿದರೆ ಬೇರೆ ಯಾವುದಾದ್ರೂ ಡಿಸೀಸ್ ಬಂದು ಇದು ಕಡಿಮೆ ಆಗುವಂಥದ್ದು?
ಹಾಂ, ಈಗ ಪೇಷಂಟ್ಸ್ ನಮ್ಮ ಹತ್ರ ಬರುವಾಗ ಅವ್ರು ಬೇರೆ ಮೆಡಿಸಿನ್ಸ್ ಕೂಡ ತಗೊಳ್ತಾ ಇರ್ಬೋದು. ಸೊ ಸಾಮಾನ್ಯವಾಗಿ ಈಗ ಹೇರ್ ಫಾಲ್ ಇದ್ದವರು ಬಯೋಟಿನ್ ಅಂತ ತಗೊಳ್ತಾ ಇರ್ತಾರೆ. ಸೊ ಆ ಬಯೋಟಿನ್ ನಿಮ್ಮ ಥೈರಾಯ್ಡ್ ಟೆಸ್ಟಿಗೆ ಇಂಟರ್ಫಿಯರ್ ಮಾಡ್ತದೆ. ಸೊ ಅಂತ ಈ ಬಯೋಟಿನ್ ತಗೊಳ್ತಾ ಇರುವಾಗ ನೀವು ಬ್ಲಡ್ ಟೆಸ್ಟ್ ಮಾಡಿದರೆ ಅವ್ರ ರಿಪೋರ್ಟ್ ಹೈಪೋನು ತೋರಿಸ್ಬೋದು, ಹೈಪರ್ ಕೂಡ ತೋರಿಸ್ಬೋದು. ಬಟ್ ಅವರನ್ನು ನೋಡುವಾಗ ಎರಡೂ ಇರೋದಿಲ್ಲ.
ಹಾಂ.
ಸೊ ಅದು ಒಂದು. ಮತ್ತು ನಮ್ಮದು ಹಾರ್ಟಿದು ಮೆಡಿಸಿನ್ಸ್ ಕೆಲವು ಹೆಪ್ಯಾರಿನ್ ಮತ್ತೊಂದು ಇನ್ನೊಂದು ಮೆಡಿಸಿನ್ ಕಾರ್ಡರೋನ್ ಅಂತ. ಸೊ ಈ ಮೆಡಿಸಿನ್ಸ್ಗಳು ಹೈಪೋ ಅಥವಾ ಹೈಪರ್ ಮಾಡ್ಬೋದು. ಹಾಗೆ ಮಾನಸಿಕ ಅದಕ್ಕೆ ಲಿಥಿಯಂ ಅಂತ ಕೊಡ್ತಾರೆ, ಇದರಲ್ಲಿ ಕೂಡ ಹೈಪೋಥೈರಾಯ್ಡಿಸಮ್ ಆಗ್ಬೋದು. ಯಾವಾಗಲೂ ಥೈರಾಯ್ಡ್ ಪೇಷಂಟ್ಸ್ ಬರುವಾಗ ನಾವು ಇದೆಲ್ಲ ಕೇಳ್ತೇವೆ, ಏನಾದರೂ ಮೆಡಿಸಿನ್ಸ್ ಉಂಟಾ, ಇಂಟರ್ಫಿಯರ್ ಆಗ್ಬೋದಾ ಅಂತ.
ಹ್ಮ್ ಹ್ಮ್
ಮತ್ತು ಇನ್ನೊಂದು ಏನಂದರೆ, ಈಗ ಒಬ್ಬ ಪೇಷಂಟ್ ICUಗೆ ಬಂದ, ಅವನು ತುಂಬ ಸಿಕ್ಕಿದ್ದಾನೆ. ಸೊ ತುಂಬ ಸಿಕ್ಕಿರುವಾಗ ಬಾಡಿ ಏನು ಮಾಡ್ತದೆ, ಥೈರಾಯ್ಡ್ ಹಾರ್ಮೋನ್ ಪ್ರೊಡಕ್ಷನನ್ನು ಕಮ್ಮಿ ಮಾಡ್ತದೆ ಆಟೋಮ್ಯಾಟಿಕ್.
ಹ್ಮ್
ಅಂದರೆ ಅದು ಎನರ್ಜಿ ಉಳಿಸ್ಲಿಕ್ಕೆ ಮಾಡೋದು ಆ್ಯಕ್ಚುಲಿ. ಸೊ ಅಂಥ ಪೇಷಂಟಿಗೆ ನೀವು ಥೈರಾಯ್ಡ್ ಟೆಸ್ಟ್ ಮಾಡಿದರೆ ಅದು ಸ್ವಲ್ಪ ವೇರಿಯೇಷನ್ ಇರ್ತದೆ. ಸೊ ಅದಕ್ಕೆ ನಾವು ಸಿಕ್ಯೂ ಥೈರಾಯ್ಡ್ ಅಂತ ಹೇಳೋದು.
ಹ್ಮ್ ಹ್ಮ್
ಸೊ ಇದು ಇನ್ನೊಂದು ಇಂಟರ್ಫಿಯರೆನ್ಸ್. ಸೊ ನಾವು ಆ ಟೈಮಿದ ರಿಪೋರ್ಟ್ ನೋಡಿ ಮೆಡಿಸಿನ್ ಕೊಡಬಾರ್ದು, ಅಂಥವರನ್ನು ನಾವು ಫಾಲೋಅಪ್ಪಲ್ಲಿ ಇಡ್ತೇವೆ. ಅಂದರೆ ಒಂದು ಸ್ವಲ್ಪ ಹುಷಾರಾದ ಮೇಲೆ ಒಂದು 2 ವೀಕ್ಸಲ್ಲಿ ಪುನಃ ಚೆಕ್ ಮಾಡಿ ನೋಡಬೇಕು.
ಈ ಥರದ ಈ ನೀವು ಕೊಡುವಂತಹ ಥೈರಾಯ್ಡ್ನ ಬೇರೆ ಔಷಧಿಗಳು ಇವರು ಲೈಫ್ ಲಾಂಗ್ ತಗೊಳ್ಬೇಕಾಗ್ತದಾ?
ಹಾಂ, ಸೊ ಎಲ್ಲರಿಗೆ ಲೈಫ್ ಲಾಂಗ್ ಮೆಡಿಸಿನ್ ಬೇಡ, ಕಾರಣ ಮೇಲೆ ಇರೋದು. ಈಗ ಮೈಲ್ಡ್ ಪೇಷಂಟ್ಸ್, ಪ್ರೆಗ್ನೆಂಟ್ ಅಥವಾ ಪೀರಿಯಡ್ಸ್ ಪ್ರಾಬ್ಲಮ್ಗೋಸ್ಕರ ಮೆಡಿಸಿನ್ ನಾವು ಕೊಡ್ತಾ ಇದ್ದರೆ ಅಂಥವ್ರದ್ದು ಬಂದ್ ಮಾಡಲಿಕ್ಕಾಗ್ತದೆ. ಕೆಲವ್ರದ್ದೆಲ್ಲ ತುಂಬ ಜೋರು ಇರ್ತದೆ, ಅಂದರೆ ಬರುವಾಗನೇ TSH 20, 40, 200, 1000 ಎಲ್ಲ ಇರ್ತದೆ. ಅಂಥವರಿಗೆ medicines usually life long, because ಅದರ ಅರ್ಥ ಏನಂದರೆ ಥೈರಾಯ್ಡ್ ಹಾರ್ಮೋನ್ ಪ್ರೊಡಕ್ಷನೇ ಇಲ್ಲ ಅಂತ ಲೆಕ್ಕ.
ಸೊ ಹಾಗೆ ಕೇಸ್ ಟು ಕೇಸ್ ನಾವು ಡಿಸೈಡ್ ಮಾಡ್ತೇವೆ.
ಸಾಮಾನ್ಯ ಜನರು ಈಗ ಕೆಲವೆಲ್ಲ ಟೆಸ್ಟ್ಗಳನ್ನು ಮಾಡಿಸಬೇಕು ಅಂಥೇಳಿ ನಮ್ಮಲ್ಲಿ ಒಂದು ಕ್ರಮ ಉಂಟು.
ಹ್ಞೂ ಹ್ಞೂ ಹ್ಞೂ
ಈಗ ಹಾರ್ಟಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಶುಗರಿಗೆ ಸಂಬಂಧಪಟ್ಟ ಹಾಗೆ ಈ ಹಾರ್ಮೋನ್ಗಳ ಟೆಸ್ಟ್ಗಳನ್ನು ಕೂಡ ಇಯರ್ಲಿ ಅಥವಾ ಇದು ಮಾಡಿಸಬೇಕು ಅಂತ ಏನಾದರೂ ಉಂಟಾ?
ಥೈರಾಯ್ಡ್ ಹಾರ್ಮೋನಿಗೆ ಆ ಥರ ರೆಕಮೆಂಡೇಷನ್ಸ್ ಇಲ್ಲ, ಅಂದರೆ ನೀವು ವರ್ಷಕ್ಕೊಮ್ಮೆ ಮಾಡಲೇಬೇಕು ಅಂತ.
ಹಾಂ.
ಬಟ್ ನಿಮ್ಮ ಫ್ಯಾಮ್ಲಿ ಮೆಂಬರ್ಸಲ್ಲಿ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ, ಈಗ ನಿಮ್ಮ ಅಂಕಲ್ ಅಥವಾ ತಂದೆ ತಾಯಿ, ಆಂಟಿ ಅಥವಾ ನಿಮ್ಮ ನೀಸ್ ನೆಫ್ಯೂ ಇವರಿಗೆಲ್ಲ ಇದ್ದರೆ ಒಂದು 2 ವರ್ಷಕ್ಕೊಮ್ಮೆನ 5 ವರ್ಷಕ್ಕೊಮ್ಮೆನ ಚೆಕ್ ಮಾಡಿದರೆ ಒಳ್ಳೆಯದು.
ಹ್ಞೂ ಹ್ಞೂ
ಬಟ್ ಇನ್ನೊಂದು ಎಲ್ಲಿ ಅಂದರೆ ಗರ್ಭಿಣಿ, ಎಲ್ಲ ಗರ್ಭಿಣಿಯವರಿಗೆ ನಾವೀಗ ಥೈರಾಯ್ಡ್ ಟೆಸ್ಟ್ ಮಾಡ್ತೇವೆ. ಸೊ ಯಾಕೆಂದರೆ ಗರ್ಭಿಣಿಯಲ್ಲಿ ಥೈರಾಯ್ಡ್ ಪ್ರಾಬ್ಲಮ್ಗಳು ಸ್ವಲ್ಪ ಜಾಸ್ತಿ.
ಹ್ಞೂ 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 ಈಗಿನ ಲೈಫ್ ಸ್ಟೈಲು ಮತ್ತು ಈಗಿನ ಫುಡ್ ಹ್ಯಾಬಿಟ್ಸು, ಈಗಿನ ಹೊಸ ಮಾಡರ್ನ್ ಪ್ಯಾಟರ್ನ್, ಈ ಸೈಂಟಿಫಿಕ್ ವರ್ಲ್ಡ್ ಅಂತ ಹೇಳಿ, ಇದು ಈ ಥೈರಾಯ್ಡ್ನ ಹೆಚ್ಚು ಕಮ್ಮಿಗೆ ಯಾವುದಾದ್ರೂ ರೀತಿಯಲ್ಲಿ ಎಫೆಕ್ಟ್ ಆಗುವಂಥ ಚಾನ್ಸಸ್ ಉಂಟಾ?
ಹಾಂ, ನಮ್ಮ ಬಾಡಿದು ಕ್ಲಾಕ್ ಮತ್ತು ಔಟ್ಸೈಡ್ ಕ್ಲಾಕ್, ಅಂದರೆ ಸೂರ್ಯಗೆ ಸಂಬಂಧಪಟ್ಟ ಕ್ಲಾಕ್, ಇದು ಎರಡು ಏನೋ ಸೈಮಲ್ಟೇನಿಯಸ್ಲಿ ಇರಬೇಕು, ಕೋಆರ್ಡಿನೇಷನ್ ಇರಬೇಕು.
ಹ್ಞೂ ಹಾಂ. ಹ್ಞೂ
ಸೊ ಈ ಕೋಆರ್ಡಿನೇಷನ್ ತಪ್ಪಿದರೆ ಹಾರ್ಮೋನ್ ಪ್ರಾಬ್ಲಮ್ಗಳು ಜಾಸ್ತಿ.
ಹ್ಞೂ
ಅದು ಥೈರಾಯ್ಡ್ ಇರ್ಬೋದು ಅಥವಾ ಎಡ್ರಿನಲ್ ಪ್ರಾಬ್ಲಮ್ ಇರ್ಬೋದು, ಅದು ನಿಮ್ಮ ಶುಗರ್ ಇರ್ಬೋದು.
ಹ್ಞೂ
ಸೊ ಯಾರಿಗೆ ಲೈಫ್ ಸ್ಟೈಲ್ ಸರಿ ಇಲ್ಲ ಇಂಥವರಿಗೆ ರೋಗಗಳು ಜಾಸ್ತಿ.
ಹ್ಞೂ ಹ್ಞೂ
ಸೊ ಅದು ಒಂದು ವಿಷಯ. ಮತ್ತು ಇನ್ನೊಂದಂದರೆ ಈಗದು ಲೈಫ್ ಸ್ಟೈಲ್. ಸೊ ನಮ್ಮ ಲೈಫ್ ಸ್ಟೈಲ್ ಏನು, ಒಂದು ಸ್ಲೀಪ್ ಸರಿ ಇಲ್ಲ, ಇನ್ನೊಂದಂದರೆ ತುಂಬ processed food and preserved additives ತುಂಬ ಹಾಕ್ತೇವೆ.
ಹ್ಞೂ ಹ್ಞೂ
ಮತ್ತು ಇನ್ನೊಂದಂದರೆ ಎನ್ವೈರ್ಮೆಂಟಲ್ ಪೊಲ್ಯೂಷನಿಂದ ಎಂಡೋಕ್ರೈನ್ ಈ ಪ್ಲಾಸ್ಟಿಕ್ ಮೆಟೀರಿಯಲ್ಸ್ ಉಂಟಲ್ಲ, ಅದು ನಮ್ಮ ನೀರು ಫುಡ್ಗೆಲ್ಲ ಮಿಕ್ಸ್ ಆಗ್ತದೆ.
ಹ್ಞೂ
ಅದು ಮೈಕ್ರೋ ಪಾರ್ಟಿಕಲ್ಸ್. ಈ ಪಾರ್ಟಿಕಲ್ಸ್ ನಮ್ಮ ಎಂಡೋಕ್ರೈನ್ ಸಿಸ್ಟಮಿಗೆ ತುಂಬ ಎಫೆಕ್ಟ್ ಕೊಡ್ತದೆ.
ಹ್ಞೂ
ಸೊ ನೀವು ಈಗ ನೋಡ್ತಿರ್ಬೋದು thyroid problem, polycystic PCOD ಅಂತ ಹೇಳ್ತೇವೆ, ಡಯಾಬಿಟೀಸ್ ಎಲ್ಲ ತುಂಬ ಜಾಸ್ತಿ ಆಗಿದೆ.
ಹ್ಞೂ
ಅದು ಯಾಕೆ ಅಂದರೆ ಈ ಎನ್ವೈರ್ಮೆಂಟಲ್ ಪ್ರಾಬ್ಲಮಿಂದ ಎಂಡೋಕ್ರೈನ್ ಡಿಸ್ರಪ್ಷನ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಸೊ ಈ ಪ್ಲಾಸ್ಟಿಕ್ ಪಾರ್ಟಿಕಲ್ಸ್ಗಳಿಂದಾಗಿ ಈ ಸಿಗ್ನಲಿಂಗ್ ಏನುಂಟು ಅದು ಡಿಸ್ಟರ್ಬ್ ಆಗಿ ಹಾರ್ಮೋನ್ ಪ್ರಾಬ್ಲಮ್ಸ್ ಜಾಸ್ತಿ ಆಗ್ತದೆ.
ಹ್ಞೂ
So life style is very important for endocrine problems.
ಫುಡ್ಡಿನಲ್ಲಿ ಏನಾದರೂ ಕೂಡ ವ್ಯತ್ಯಾಸ ಆದರೆ ಇದು ಹೆಚ್ಚು ಕಮ್ಮಿ ಆಗುವ ಚಾನ್ಸ್ಗಳುಂಟ?
ಹಾಂ, ಸೊ ಥೈರಾಯ್ಡ್ ಪೇಷಂಟ್ ಬಂದ ಕೂಡಲೇ ನಮಗೆ ಕೇಳ್ತಾರೆ, ಸರ್ ಫುಡ್ ಏನು ಅಂತ.
ಹ್ಞೂ
ಸೊ ಸಾಮಾನ್ಯವಾಗಿ ನಮ್ಮ ಬಾಡಿಗೆ ಅಯೋಡಿನ್ ಬೇಕು ಥೈರಾಯ್ಡ್ ಹಾರ್ಮೋನ್ ಮಾಡಲಿಕ್ಕೆ.
ಹ್ಞೂ ಹ್ಞೂ
ಗೌರ್ಮೆಂಟ್ ಏನು ಮಾಡಿದೆ, ಎಲ್ಲ ಸಾಲ್ಟ್ ಉಂಟಲ್ಲ ಅದನ್ನು ಅಯೋಡೈಸ್ಡ್ ಮಾಡಿದ್ದಾರೆ ಆ್ಯಂಡ್ ಅದಕ್ಕೆ ಕಟ್ ಆಫ್ ಕೊಟ್ಟಿದ್ದಾರೆ, ಇಷ್ಟು ಇರಬೇಕಂತ, 15 ppm ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಸೊ ಈ ಎಲ್ಲ ಸ್ಟ್ಯಾಂಡರ್ಡ್ ಸಾಲ್ಟ್ಸ್ ಅಯೋಡೈಸ್ಡ್ ಇರ್ತದೆ. ಸೊ ಅದನ್ನು ತಗೊಳ್ಳೋದು ವೆರಿ ಇಂಪಾರ್ಟೆಂಟ್.
ಹ್ಞೂ
ಕೆಲವು ಸ್ಪೆಷಲ್ ಸಾಲ್ಟ್ ಸಿಗ್ತದೆ, ಈಗ ಪಿಂಕ್ ಸಾಲ್ಟ್, ಆ ಸಾಲ್ಟ್, ಈ ಸಾಲ್ಟ್.
ಹ್ಞೂ
ಸೊ ಈ ಸ್ಪೆಷಲ್ ಸಾಲ್ಟ್ಸಲ್ಲಿ ಅಯೋಡಿನ್ ಕಮ್ಮಿ ಇರ್ತದೆ.
ಹ್ಮ್
ಸೊ ಇಂಥವರಿಗೆ ರೋಗ ಜಾಸ್ತಿ.
ಹ್ಮ್
ಅಂದರೆ ಅವರು ಒಳ್ಳೆಯದಕ್ಕಂತ ತಗೊಳ್ಳೋದು, ಬಟ್ ಥೈರಾಯ್ಡ್ ಪ್ರಾಬ್ಲಮ್ಗಳು ಅದರಲ್ಲಿ ಜಾಸ್ತಿ.
ಹ್ಮ್
ಮತ್ತು ಇನ್ನೊಂದೇನೆಂದರೆ, ಈಗ ನೀವು ಇಂಟರ್ನೆಟ್ ನೋಡಿದರೆ ತುಂಬ ಲಿಸ್ಟ್ ಉಂಟು, ಅದು ತಿನ್ನಬೇಡಿ, ಇದು ತಿನ್ನಬೇಡಿ, ಅದು ತಿನ್ನಬೇಡಿ, ಬ್ರೋಕೊಲಿ ತಿನ್ನಬೇಡಿ, ಕ್ಯಾಬೇಜ್ ತಿನ್ನಬೇಡಿ, ಗೋಬಿ ತಿನ್ನಬೇಡಿ ಅಂತ.
ಹ್ಮ್ ಹೌದು.
ಸೊ ಇದೆಲ್ಲ ಥಿಯರಿ ವೈಸ್ ಅದು ಅಯೋಡಿನ್ ಒಳಗೆ ಹೋಗಲಿಕ್ಕೆ ಇಂಟರ್ಫಿಯರ್ ಮಾಡ್ತದೆ. ಬಟ್ ನಮ್ಮ ಡೇ ಟು ಡೇ ಲೈಫಲ್ಲಿ ಅದು ನಾವು ಅಷ್ಟು ತಗೊಳ್ತಾ ಇಲ್ಲ.
ಹ್ಮ್
ಸೊ ಅದರಿಂದಾಗಿ ಏನು ಥೈರಾಯ್ಡ್ ಹಾರ್ಮೋನ್ ಪ್ರಾಬ್ಲಮ್ಸ್ ಬರೋದಿಲ್ಲ. ಕ್ಯಾಬೇಜ್ ಡೈಲಿ ನೀವು ತಿಂದರೆ ಸ್ವಲ್ಪ ಥೈರಾಯ್ಡ್ ಪ್ರಾಬ್ಲಮ್ಸ್ ಬರ್ಬೋದು, ಬಟ್ ಅಪರೂಪಕ್ಕೆ ತಿಂದರೆ ಏನು ಪ್ರಾಬ್ಲಮ್ ಇಲ್ಲ.
ಇದಕ್ಕೆ ಅಯೋಡಿನ್ ಮುಖ್ಯ ಅಂತ ಹೇಳಿದ್ರಿ.
ಹೌದು.
ಅಯೋಡಿನ್ ಇರುವಂತಹ ನ್ಯಾಚುರಲ್ ಆಗಿ ಬರುವಂತಹ ಫುಡ್ಗಳು ಯಾವುದೆಲ್ಲ?
ಸೊ ನಾರ್ಮಲ್ ಸೀ ಫುಡ್ಡಲ್ಲಿ ಬೇಕಾದಷ್ಟು ಅಯೋಡಿನ್ ಇರ್ತದೆ.
ಹ್ಮ್
ಯೂಶಲಿ ಇದು ಅಯೋಡಿನ್ ಡೆಫಿಷಿಯನ್ಸಿ ಪ್ರಾಬ್ಲಮ್ಗಳು ಹಿಲ್ಲಿ ಏರಿಯಾಸಲ್ಲಿ ಜಾಸ್ತಿ. ಈಗ ನಾವೆಲ್ಲ ಕೋಸ್ಟಲ್ ಬೆಲ್ಟಲ್ಲಿರೋದು, ಸೊ ನಮಗೆ ಅಷ್ಟು ಪ್ರಾಬ್ಲಮ್ ಬರೋದಿಲ್ಲ.
ಹ್ಮ್
ಮತ್ತು ನಿಮ್ಮದು ಗ್ರೀನ್ ಲೀಫಿ ವೆಜಿಟೇಬಲ್, ಸ್ಪಿನಾಚ್ ಇಂಥದ್ದೆಲ್ಲ ಬೇಕಾದಷ್ಟು ಅಯೋಡಿನ್ ಇರ್ತದೆ. ಬಟ್ ಸ್ಟಿಲ್ ವೆಜಿಟೇರಿಯನ್ ಡಯಟಲ್ಲಿ ಬೇಕಾದಷ್ಟು ಅಯೋಡಿನ್ ಇರೋದಿಲ್ಲ. ಸೊ ಅದಕ್ಕೆ ಅವರು ಅಯೋಡೈಸ್ ಮಾಡೋದು ಸಾಲ್ಟ್.
ಹ್ಮ್. ಈಗ ಥೈರಾಯ್ಡ್ನಿಂದ ಏನು ಪ್ರಾಬ್ಲಮ್ ಆಗ್ತದೆ ಅಂತ ಹೇಳಿದ್ರಿ, ಇದರಿಂದಾಗಿ ಬೇರೆ ಕಾಯಿಲೆಗಳು ಬರುವಂತಹ ಅವಕಾಶಗಳುಂಟಾ ಥೈರಾಯ್ಡ್ ಪ್ರಾಬ್ಲಮ್ನಿಂದಾಗಿ?
ಹಾಂ, ಸೊ ಥೈರಾಯ್ಡ್ ಪ್ರಾಬ್ಲಮಿಂದಾಗಿ ನಾನು ಹೇಳಿದ ಹಾಗೆ ಒಂದು ಡಯಾಬಿಟಿಸ್ ಸಾಧ್ಯತೆ ಜಾಸ್ತಿ ಉಂಟು.
ಹ್ಮ್
ಮತ್ತು ಇಂಥ ಪೇಷಂಟಿಗೆ ಕೊಲೆಸ್ಟ್ರಾಲ್ ಜಾಸ್ತಿಯಾಗಿ ಮುಂದೆ ಬೈಪಾಸ್ ಸರ್ಜರಿಯ ಅಥವಾ ಆ್ಯಂಜಿಯೋಪ್ಲಾಸ್ಟಿ ಬೇಕಾಗುವ ಸಾಧ್ಯತೆ ಜಾಸ್ತಿ ಉಂಟು.
ಹ್ಮ್
ಮತ್ತು ಲೇಡೀಸಲ್ಲಿ ನಾವು ತುಂಬ ನೋಡ್ತೇವೆ, ಈಗ ಪಾಲಿಸಿಸ್ಟಿಕ್ ಓವರಿ, ಈಗ ಗೊನ್ಯಾಡ್ ಸರಿ ಇಲ್ಲ ಅಂದರೆ ಪಾಲಿಸಿಸ್ಟಿಕ್ ಓವರಿ ಬರ್ತಾರೆ.
ಹ್ಮ್
ಸೊ ತುಂಬ ಜನಕ್ಕೆ ಆ್ಯಕ್ಚುಲಿ ಥೈರಾಯ್ಡ್ ಪ್ರಾಬ್ಲಮ್ ಇರ್ತದೆ. ಥೈರಾಯ್ಡ್ ಪ್ರಾಬ್ಲಮಿಂದಾಗಿ ಪಾಲಿಸಿಸ್ಟಿಕ್ ಓವರಿ ಆಗಿ PCOD ಅಂತ ಹೇಳ್ತೇವೆ, ಅದು ಬರ್ಬೋದು.
ಹ್ಮ್
ಸೊ ಥೈರಾಯ್ಡಿಗೆ ಮೆಡಿಸಿನ್ ಕೊಟ್ಟು ಕೂಡಲೇ ಅದು ಸರಿ ಆಗ್ತದೆ.
ಹ್ಮ್. ಈಗ ಈ ಎಲ್ಲ ಹಾರ್ಮೋನ್ಗಳು ಕೂಡ ನಮ್ಮಲ್ಲಿ ಇಷ್ಟು ಬೇಕು ಇಷ್ಟು ಬೇಕು ಅಂತ ಇರ್ತದಲ್ಲ, ಹಾಗೆ ಥೈರಾಯ್ಡ್ ಕೂಡ ನೀವು ಹೇಳಿದ್ರಿ ಕಡಿಮೆ ಆದರೂ ಪ್ರಾಬ್ಲಮ್, ಜಾಸ್ತಿ ಆದರೂ ಪ್ರಾಬ್ಲಮ್.
ಕರೆಕ್ಟ್. ಹೌದು ಹೌದು.
ಜಾಸ್ತಿ ಆದರೂ ಕಡಿಮೆ ಆದರೂ ಒಂದೇ ಥರದ ಪ್ರಾಬ್ಲಮ್ ಅಥವಾ ಬೇರೆ ಬೇರೆ ಥರದ ಪ್ರಾಬ್ಲಮ್ಗಳು ಬರ್ತವೆ?
ಹಾಂ, ಸೊ ಜಾಸ್ತಿ ಆದರೆ ಕಮ್ಮಿ ಆದರೆ ಪ್ರಾಬ್ಲಮ್ಗಳು ಉಲ್ಟಾ ಡೈರೆಕ್ಷನ್ ಇರ್ತದೆ. ಫಾರ್ ಎಕ್ಸಾಂಪಲ್, ಹೈಪರ್ ಥೈರಾಯ್ಡಿಸಮಲ್ಲಿ ವೆಯ್ಟ್ ಲಾಸ್, ಹಾರ್ಟ್ ರೇಟ್ ಮೇಲೆ ಹೋಗೋದು, ಲೂಸ್ ಮೋಷನ್ ಆಗೋದು.
ಹ್ಮ್ ಹ್ಮ್
ವೆರಸ್ ಹೈಪೋಥೈರಾಯ್ಡಿಸಮಲ್ಲಿ ಕಮ್ಮಿ, ಹಾರ್ಟ್ ರೇಟ್ ಕಮ್ಮಿ ಆಗೋದು, ಕಾನ್ಸ್ಟಿಪೇಷನ್ ಆಗೋದು, ವೆಯ್ಟ್ ಗೇನ್ ಆಗೋದು.
ಹಾಂ
ಸೊ ಯೂಶಲಿ ಏನಂದರೆ ಪ್ರಾಬ್ಲಮ್ಗಳು ಆಪೋಸಿಟ್ ಡೈರೆಕ್ಷನಲ್ಲಿ ಇರ್ತದೆ ಎಲ್ಲ ಎಲ್ಲ ಎಂಡೋಕ್ರೈನ್ ಗ್ಲ್ಯಾಂಡ್ ಪ್ರಾಬ್ಲಮಿಂದ.
ಇರ್ತದೆ. ಮುಖ್ಯವಾಗಿ ಈಗ ಥೈರಾಯ್ಡ್ನ ಪ್ರಾಬ್ಲಮ್ಗಳ ಬಗ್ಗೆ ನಾವು ಮಾತಾಡಿದ್ವಿ. ಅದೇ ರೀತಿ ಬೇರೆ ಬೇರೆ ಹಾರ್ಮೋನಲ್ ಪ್ರಾಬ್ಲಮ್ಗಳಲ್ಲಿ ಮೈನರ್ ಆದಂಥ ಬೇರೆ ಪ್ರಾಬ್ಲಮ್ಗಳು ಯಾವುದೆಲ್ಲ ಬರ್ತವೆ?
ನೆಕ್ಸ್ಟ್ ಈ ಥೈರಾಯ್ಡ್ ಮತ್ತು ಡಯಾಬಿಟೀಸ್ ಬಿಟ್ಟರೆ ನಮಗೆ ನೆಕ್ಸ್ಟ್ ಕಾಮನ್ ಬರೋದು PCOD, polycystic ovary.
ಹ್ಮ್ ಹ್ಮ್ ಹ್ಮ್
So ಈಗದ್ದು ಕಾಲದಲ್ಲಿ ಲೇಡೀಸಿಗೆ polycystic very common, especially younger ಲೇಡೀಸಿಗೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಬರ್ಬೋದು ಅಥವಾ ಹೇರ್ ಫಾಲ್ ಇರ್ಬೋದು.
ಹ್ಮ್
ಹೇರ್ ಫಾಲ್ ಚೆಕಪ್ ಮಾಡುವಾಗ ಅದು PCOD ಅಂತ ಗೊತ್ತಾಗ್ತದೆ. ಅಥವಾ ನಾರ್ಮಲಿ ಫೇಸಲ್ಲಿ ಕೂದಲು ಮೆನ್ನಿಗಿರೋದು ಕೆಲವೊಮ್ಮೆ ಲೇಡೀಸಿಗೆ ಕೂಡ ಬರ್ತದೆ.
ಹ್ಮ್ ಹ್ಮ್
ಸೊ ಅದು ಚೆಕ್ ಮಾಡುವಾಗ ಕೂಡ PCOD ಅಂತ ಗೊತ್ತಾಗುವಂಥ.
ಹ್ಮ್
ಮತ್ತು ಆ್ಯಕ್ನೆ, ಈಗ ಪಿಂಪಲ್ಸ್ ನಾರ್ಮಲಿ ಎಲ್ಲರಿಗೂ ಬರ್ತದೆ, ಬಟ್ ಇದು ಜೋರಲ್ಲಿ ಬರ್ಬೋದು. ಯಾಕಂದರೆ ಇದರಲ್ಲಿ ಏನಾಗ್ತದೆ, ಮೇಲ್ ಹಾರ್ಮೋನ್ ಟೆಸ್ಟೋಸ್ಟಿರಾನ್ ಅಂತ ಹಾರ್ಮೋನು ಲೇಡೀಸಲ್ಲಿ ಜಾಸ್ತಿ ಆಗ್ತದೆ.
ಹ್ಮ್
ಇದಕ್ಕೆ ಮೇನ್ ಕಾರಣ ಏನಂದರೆ ವೆಯ್ಟ್.
ಹ್ಮ್
ಸೊ ನಾರ್ಮಲಿ ನಮ್ಮದು ಇಷ್ಟು ಹೈಟ್ ಇದ್ದರೆ ಬಾಡಿದು ಇಷ್ಟು ವೆಯ್ಟ್ ಅಂತ ಒಂದು ಅಂದಾಜು ಇರ್ತದೆ. ಈ ವೆಯ್ಟ್ ಕ್ರಾಸ್ ಆಗುವಾಗ ನಮ್ಮ ಬಾಡಿಯಲ್ಲಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಬಿಲ್ಡಪ್ ಆಗ್ತದೆ. ಅಂದರೆ ಇನ್ಸುಲಿನ್ ಎಫಿಷಿಯನ್ಸಿ ಕಮ್ಮಿ ಆಗ್ತದೆ.
ಹ್ಮ್
ಇನ್ಸುಲಿನ್ ಎಫಿಷಿಯನ್ಸಿ ಕಮ್ಮಿ ಆಗುವಾಗ ಈ ಪಾಲಿಸಿಸ್ಟಿಕ್ ಓವರಿ ಎಲ್ಲ ಆಗೋದು.
ಹ್ಮ್
ಸೊ ನಾರ್ಮಲಿ ಮೈಲ್ಡ್ ಕೇಸಸಲ್ಲಿ weight loss, life style modification ಸಾಕು.
ಹ್ಮ್
ಬಟ್ ಅದು ಜೋರಾಗುವಾಗ ನಾವು ಮೆಡಿಸಿನ್ ಕೊಡಬೇಕಾಗ್ತದೆ.
ಇದರಲ್ಲಿ ನೀವು ಟೆಸ್ಟೋಸ್ಟಿರಾನ್ ಮತ್ತು ಈಸ್ಟ್ರೋಜನ್ ಅನ್ನುವಂಥ ಎರಡು ಹಾರ್ಮೋನ್ಗಳ ಬಗ್ಗೆ ಆಗ ಹೇಳಿದ್ರಿ.
ಎಸ್,
ಮುಖ್ಯವಾಗಿ ಗಂಡಸರಲ್ಲಿ ಮತ್ತು ಹೆಂಗಸರಲ್ಲಿ.
ಕರೆಕ್ಟ್.
ಹೆಂಗಸರಲ್ಲಿ ಮತ್ತು ಗಂಡಸರಲ್ಲಿ ಇದು ಒಂದೊಂದೇ ಹಾರ್ಮೋನ್ ಇರೋದು ಅಥವಾ ಎರಡು ಹಾರ್ಮೋನ್ಗಳು ಇರ್ತವ?
ನಾರ್ಮಲಿ ಗಂಡಸರಲ್ಲಿ ಮತ್ತು ಲೇಡೀಸಲ್ಲಿ ಎರಡೂ ಹಾರ್ಮೋನ್ ಇರ್ತದೆ, ಬಟ್ ಅದ್ರದ್ದು ರೇಷಿಯೋ ಬೇರೆ ಇರ್ತದೆ. ಈಗ ಗಂಡಸರಲ್ಲಿ ಟೆಸ್ಟೋಸ್ಟಿರಾನ್ ಹೈಯೆಸ್ಟ್ ಇರೋದು, oestrogen extra testosterone oestrogen convert ಆಗಿ ಒಂದು ಮೂಲೆಯಲ್ಲಿ ಇರ್ತದೆ.
ಹ್ಮ್ ಹ್ಮ್
ವೇರೆಸ್ ಲೇಡೀಸಲ್ಲಿ main hormone production oestrogen, extra oestrogen ಟೆಸ್ಟೋಸ್ಟಿರಾನ್ಗೆ convert ಆಗಿ ಒಂದು ಲೋ ಲೆವೆಲಲ್ಲಿ ಇರ್ತದೆ.
ಹ್ಮ್ ಹ್ಮ್
ಸೊ ಈ ರೇಷಿಯೋ ಚೇಂಜ್ ಆಗುವಾಗ ಪ್ರಾಬ್ಲಮ್ ಆಗೋದು. ಗಂಡಸರಲ್ಲಿ ಕೂಡ ಪ್ರಾಬ್ಲಮ್ ಆಗೋದುಂಟು, ಬಟ್ ಅದು ನಮಗೆ ಅಷ್ಟು ಸುಲಭ ಅದು ಗೊತ್ತಾಗೋದಿಲ್ಲ, because periods problem ಬರೋದಿಲ್ಲ.
ಹಾಂ ಹಾಂ ಹಾಂ. ಈಗ ಇದರಲ್ಲಿ ನೀವು ಹೇಳಿದ್ರಲ್ಲ ಪ್ರಾಬ್ಲಮ್ಗಳು ಬರ್ತವೆ ಅಂತ, ಏನು ಪ್ರಾಬ್ಲಮ್ಗಳು ಮುಖ್ಯವಾಗಿ ಗಂಡಸರಲ್ಲಿ ಈ ಥರದ ಇದರಿಂದಾಗಿ ಮುಂದಕ್ಕೆ ಏನಾದರೂ ಪ್ರಾಬ್ಲಮ್ಗಳಾಗ್ಬೋದು?
ಹಾಂ, ಸೊ ಗಂಡಸರಲ್ಲಿ ನಾವು ಅದಕ್ಕೆ ಹೈಪೋಗೊನಾಡಿಸಮ್ ಅಂತ ಹೇಳ್ತೇವೆ.
ಹ್ಮ್
ಸೊ ಇಂಥವರಿಗೆ ಇನ್ಫರ್ಟಿಲಿಟಿ ಅಂದರೆ ಮಕ್ಕಳೇ ಆಗದೇ ಇರೋದು, ಅಥವಾ ಇದು ಇರೆಕ್ಟೈಲ್ ಡಿಸ್ಫಂಕ್ಷನ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಪ್ರಾಬ್ಲಮ್ಗಳು ಬರ್ಬೋದು. ಜನರಲ್ ಲೋ ಲಿಬಿಡೋ ಅಂತ, ಸೊ ನಾರ್ಮಲ್ ಸೆಕ್ಷುವಲ್ ಅಟ್ರಾಕ್ಷನ್ನೇ ಹೋಗ್ತದೆ ಕೆಲವರಿಗೆ ಗಂಡಸರಿಗೆ, ಅಂದರೆ ಮದುವೆ ಆಗಿ ಡಿವೋರ್ಸ್ ಎಲ್ಲ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಇದೆಲ್ಲ ಪ್ರಾಬ್ಲಮ್ಗಳು ಬರ್ಬೋದು. ಕೆಲವರಿಗೆ ಜನರಲ್ ಒಂದು ಟೆಸ್ಟೋಸ್ಟಿರಾನ್ ನಮ್ಮ ಮಸಲ್ಸಿಗೆ ಕಾರಣ. ಈಗ ನೀವು ನೋಡಿಸಿದ್ರೆ ಗಂಡಸರಿಗೆ ಸ್ವಲ್ಪ ಮಸಲ್ಸ್ ಜಾಸ್ತಿ ಇರ್ತದೆ, that is because of testosterone.
ಹ್ಮ್ ಹ್ಮ್ Hmm
So ಈ ಟೆಸ್ಟೋಸ್ಟಿರಾನ್ ಕಮ್ಮಿ ಆಗುವಾಗ ಗಂಡಸರು ಸ್ವಲ್ಪ ಫ್ಲಾಬಿ ಫ್ಲಾಬಿ ಥರ ಆಗ್ತಾರೆ, ಮೋರ್ ಹೊಟ್ಟೆ, ಮೋರ್ ಲೂಸ್ ಫ್ಯಾಟ್ ಥರ ಬರ್ತದೆ.
ಹಾಂ ಹಾಂ. ಈಗ ಹೆಂಗಸರ PCOD ಪ್ರಾಬ್ಲಮ್ಗಳಿಗೆ ನೀವು ಈಗಿನ ಲೈಫ್ ಸ್ಟೈಲ್ ಕೂಡ ತುಂಬ ಕಾರಣ ಅಂತ ಹೇಳಿದರೆ, ಅದಲ್ಲದೆ ಕಾರಣಗಳು ಏನಾದರೂ ಉಂಟಾ?
ಹೌದು. ಅಲ್ಲದೆ ಕಾರಣ ಏನಂದರೆ ನಮ್ಮದು ಲೈಫ್ ಸ್ಟೈಲ್, ಅಂದರೆ ಸ್ಲೀಪ್ ವೇಕ್ ಸೈಕಲ್ ಮತ್ತು ಎಂಡೋಕ್ರೈನ್ ಡಿಸ್ರಪ್ಟರ್ ನಾನು ಹೇಳಿದ್ನಲ್ಲ, ಪ್ಲಾಸ್ಟಿಕ್ ಅದರಿಂದಾಗಿ ತುಂಬ ಪ್ರಾಬ್ಲಮ್ ಬರ್ತಾ ಉಂಟು.
ಹ್ಮ್ ಹಾಂ ಹಾಂ
ಮತ್ತು ಇನ್ನೊಂದಂದರೆ ಜೆನೆಟಿಕ್ಸ್ ಇರ್ಬೋದು. ಈಗ ತಂದೆ ತಾಯಿಗೆ ಶುಗರ್ ಇದ್ದರೆ ಹುಡುಗಿಗೆ PCOD ಇರ್ಬೋದು. ಸೊ ಅವಳು ದಪ್ಪ ಇರಬೇಕಂತ ಇಲ್ಲ, ಸಪೂರ ಇದ್ದವರಿಗೂ ಕೆಲವೊಮ್ಮೆ ಆಗ್ತದೆ.
ಓಹೋ. ಹ್ಮ್
ಇದಕ್ಕೆ ನಾವು ಲೀನ್ PCOS ಅಂತ ಹೇಳ್ತೇವೆ.
ಹ್ಮ್ ಹ್ಮ್. ಇದು ಈ ಏಜಲ್ಲಿ ಬರುವುದು ಅಂತ ಏನಾದರೂ ಉಂಟಾ?
ಹಾಂ, ಸೊ ಸಾಮಾನ್ಯವಾಗಿ ಇದೆಲ್ಲ ಗೊತ್ತಾಗೋದು 15 years to 30-35 years ಒಳಗಡೆ.
ಹ್ಮ್
ಏಜ್ ಆಗುವಾಗ ಇದು ಪ್ರಾಬ್ಲಮ್ ಕಮ್ಮಿ ಆಗ್ತದೆ, because ನಿಮ್ಮದು ಓವರಿ ಓಲ್ಡ್ ಆಗುವಾಗ ಈ ಪೀರಿಯಡ್ಸ್ ಪ್ರಾಬ್ಲಮ್ ಎಲ್ಲ ಕಮ್ಮಿ ಆಗ್ತದೆ.
ಹ್ಮ್ ಹಾಂ. ಈಗ ಇದಕ್ಕೆ ಯಾವ ಥರದಲ್ಲಿ ನಿಮ್ಮ ಟ್ರೀಟ್ಮೆಂಟ್ಗಳಿರ್ತವೆ?
ಸೊ ಫಸ್ಟ್ ನಾವು ಟ್ರೀಟ್ಮೆಂಟ್ ಕೊಡೋದು ಲೈಫ್ ಸ್ಟೈಲ್, ಮತ್ತು ನೆಕ್ಸ್ಟ್ ನಾವು ಇದು ಹಾರ್ಮೋನಲ್ ಪಿಲ್ಸ್ ಕೊಡ್ತೇವೆ, that is oestrogen progesterone pill.
ಹ್ಮ್ Hmm
ಮತ್ತು ಕೆಲವರಿಗೆ ನಾವು ಮೆಟ್ಫಾರ್ಮಿನ್ ಅಂತ ಕೊಡ್ತೇವೆ. ಆ್ಯಕ್ಚುಲಿ ಮೆಟ್ಫಾರ್ಮಿನ್ ಶುಗರ್ ಇದು ಮೆಡಿಸಿನ್, ಬಟ್ ನಾವು ಇಲ್ಲಿ ಕೂಡ ಯೂಸ್ ಮಾಡ್ತೇವೆ.
ಹಾಂ
ಕಾರಣ ಏನಂದರೆ ಇಲ್ಲಿ ಕೂಡ ಪ್ರಾಬ್ಲಮ್ ಇನ್ಸುಲಿನ್ ರೆಸಿಸ್ಟೆನ್ಸ್.
ಹಾಂ
ಸೊ ಎಲ್ಲ ಪ್ರಾಬ್ಲಮ್ಗೆ ಮೂಲ ಕಾರಣ ಇನ್ಸುಲಿನ್ ರೆಸಿಸ್ಟೆನ್ಸ್. ಸೊ ಮೆಟ್ಫಾರ್ಮಿನ್ ಕೊಟ್ಟ ಕೂಡಲೇ ಇನ್ಸುಲಿನ್ ರೆಸಿಸ್ಟೆನ್ಸ್ ಇಂಪ್ರೂವ್ ಆಗ್ತದೆ.
ಹ್ಞೂ.
ಸೊ ಆವಾಗ ಪೀರಿಯಡ್ಸ್ ಕೂಡ ಸರಿ ಆಗ್ತದೆ, ಈ ಬೇರೆ ಪ್ರಾಬ್ಲಮ್ ಕೂಡ ಕಮ್ಮಿ ಆಗ್ತದೆ.
ಈಗ ಹಾಗಿದ್ರೆ ಈ ಹಾರ್ಮೋನ್ಗಳು ಒಂದಕ್ಕೊಂದು ಡಿಪೆಂಡೆಂಟ್ ಆಗಿದ್ದವ? ಯಾಕಂತ ಹೇಳಿದ್ರೆ ನೀವು ತುಂಬ ವಿಷಯಗಳು ಒಂದು ಹಾರ್ಮೋನ್ನಿಂದ ಇನ್ನೊಂದು ಹಾರ್ಮೋನ್ ತೊಂದರೆ ಆಗಬಹುದು ಅಂತ ಹೇಳಿದ್ರಿ.
ಹಾಂ, ಕರೆಕ್ಟ್.
ಇದೆಲ್ಲ ಒಂದಕ್ಕೊಂದು ಸಂಬಂಧ ಇರುವಂಥದ್ದು ಹೇಗೆ?
ಎಲ್ಲ ಹಾರ್ಮೋನಲ್ ಗ್ಲ್ಯಾಂಡ್ಸ್ ಕನೆಕ್ಟೆಡ್. ಈಗ ಫಾರ್ ಎಕ್ಸಾಂಪಲ್ ಕೆಲವೊಮ್ಮೆ ನಮಗೆ ಪೇಷಂಟ್ ಬರ್ತಾರೆ ಶುಗರ್ BP uncontrolled ಅಂತ ನೋಡುವಾಗ ಅವರಿಗೆ ಗ್ರೋತ್ ಹಾರ್ಮೋನ್ ಆಕ್ಸೆಸ್ ಆಗಿ ಅಕ್ರೋಮೆಗಲಿ ಅಂತ ಒಂದು ಕಂಡೀಷನ್ ಇರ್ತದೆ.
ಹ್ಞೂ
ಸೊ ಹಾಗಾಗಿ ನಾನು ಹೇಳಿದೆ ನಿಮಗೆ ಎಡ್ರಿನಲ್ ಗ್ಲ್ಯಾಂಡ್ ಅಂತ. ಸೊ ಕೆಲವೊಮ್ಮೆ ಇವರು BP control ಇಲ್ಲ ಅಂತ ಬರ್ತಾರೆ, ಮತ್ತೆ ನೋಡುವಾಗ ಅವರಿಗೆ ಎಡ್ರಿನಲ್ ಗ್ಲ್ಯಾಂಡಲ್ಲಿ ಒಂದು ಟ್ಯೂಮರ್ ಇರ್ತದೆ, ಅದರಿಂದಾಗಿ BP ಜಾಸ್ತಿಯಾಗಿ ಶುಗರ್ ಎಲ್ಲ ಬಂದದ್ದು. ಸೊ ಅದು ತೆಗೆದ ಕೂಡಲೇ ಶುಗರ್ ರಿವರ್ಸ್ ಆಗೋದುಂಟು. ಸೊ ಎಲ್ಲ ಗ್ಲ್ಯಾಂಡ್ಗಳಿಗೆ ಕ್ರಾಸ್ ಟಾಕ್ ಉಂಟು. ಅಂದರೆ ಒಬ್ಬರು ಈಗ ನಾವು ಮಹಾರಾಷ್ಟ್ರ ಕರ್ನಾಟಕ ಬಾರ್ಡರ್ ಹೇಗೆ ಶೇರ್ ಮಾಡ್ತೇವೆ ಅಥವಾ ಕೇರಳ ಬಾರ್ಡರ್, ಒಬ್ರೊಬ್ಬರಿಗೆ ನಮ್ಮದು ಸಂಬಂಧ ಉಂಟು.
ಹಾಂ ಹಾಂ
ಸೇಮ್ ಟೈಪ್ ಈ ಹಾರ್ಮೋನಲ್ ಕೂಡ ಕ್ರಾಸ್ ಟಾಕ್ಸ್ ಉಂಟು.
ಉಂಟು. ಈಗ ಒಟ್ಟಾರೆಯಾಗಿ ಈಗ ಹಾರ್ಮೋನಲ್ ಒಂದು ಇಡೀ ನಮ್ಮ ದೇಹದಲ್ಲಿ ಹೆಚ್ಚು ಕಮ್ಮಿ ಆದರೆ ಅವರಿಗೆ ತೀವ್ರತರವಾದಂಥ ಎಲ್ಲ ಕಾಯಿಲೆಗಳು ಬರುವಂಥ ಅವಕಾಶಗಳುಂಟಾ?
ಹಾಂ, ಸೊ ನಾರ್ಮಲಿ ಮೈಲ್ಡ್ ನಿಮಗೆ ಗೊತ್ತಾದರೆ ಇದೆಲ್ಲ ಆರಾಮ್ಸೆ ಮ್ಯಾನೇಜ್ ಮಾಡ್ಬೋದು.
ಹ್ಞೂ
ಬಟ್ ತುಂಬ ಜೋರಾಗಿ ನಾವು ನಿಂತು ನಿಂತು ಟೆಸ್ಟು ಮಾಡಿಲ್ಲ, ಏನು ಕಾರಣ ಅಂತಲೂ ಹುಡುಕ್ಲಿಲ್ಲ ಅಂತ ತುಂಬ ವೆಯ್ಟ್ ಮಾಡಿದರೆ ಕೆಲವೊಮ್ಮೆ ಪ್ರಾಬ್ಲಮ್ ಆಗ್ಬೋದು. ಫಾರ್ ಎಕ್ಸಾಂಪಲ್, ಕೆಲವರು ನಮಗೆ ಎಷ್ಟು ವರ್ಷದಿಂದ ವೀಕ್ನೆಸ್ ಅದಿದ್ದಂತ ಹೇಳ್ತಾರೆ.
ಹ್ಞೂ
ನಮ್ಮ ಹತ್ರ ಬರುವಾಗ ಕ್ಯಾಲ್ಶಿಯಂ ಅವರು 13 14 ಇರ್ತದೆ. ಸೊ ನಾರ್ಮಲಿ ಕ್ಯಾಲ್ಶಿಯಂ 11 ಮೇಲೆ ಹೋಗೋದು ಎಬ್ನಾರ್ಮಲ್. ಸೊ ಅಂಥವ್ರು ಕೆಲವೊಮ್ಮೆ ಇನ್ನೂ ವೆಯ್ಟ್ ಮಾಡ್ತಾರೆ. ನಾವೀಗ ಟೆಸ್ಟ್ ಬರೆದು ಕೊಟ್ಟರೆ ಅದು ತುಂಬ ಹೈ ಆದರೆ ಫಿಟ್ಸ್, ಅನ್ಕಾನ್ಷಿಯಸ್ ಎಲ್ಲ ಆಗೋದುಂಟು, ಮತ್ತು ಕಿಡ್ನಿ ಫೇಲಿಯರ್ ಆಗೋದುಂಟು.
ಹ್ಞೂ
ಸೊ ಆ ಥರ ನೀವು ಗೊತ್ತಿದ್ದು ಪೋಸ್ಟ್ಪೋನ್ ಮಾಡಿದರೆ ಡೇಂಜರ್.
ಈಗ ಒಂದು ಸಾಮಾನ್ಯವಾಗಿ ನಮಗೆ ಎಕ್ಸಸೈಸ್ ಮತ್ತು ನಾವು ಸಾಮಾನ್ಯ ವ್ಯಾಯಾಮ ಅಂತ ಅಥವಾ ಈ ಥರದ್ದು ಹೆಚ್ಚು ಇರುವುದಿಲ್ಲ ನಮ್ಮಲ್ಲಿ. ನಮ್ಮ ಈಗಿನ ಲೈಫ್ ಸ್ಟೈಲಲ್ಲಿ ಸ್ವಲ್ಪ ನಾವು ಸೆಡೆಂಟ್ರಿ ಲೈಫ್ ಸ್ಟೈಲ್ ಆದ್ದರಿಂದ ಸ್ವಲ್ಪ ಆ ಥರದ ಒಂದು ಪ್ರಾಬ್ಲಮ್ಗಳಿದ್ದಾವೆ.
ಹೌದು ಹೌದು ಹೌದು.
ಇಂಥ ಸಂದರ್ಭದಲ್ಲಿ ಇದು ಈ ಹಾರ್ಮೋನ್ಗಳನ್ನು ಒಂದು ರೀತಿಯಲ್ಲಿ ಕರೆಕ್ಟಾಗಿ ಇರುವ ಹಾಗೆ ನೋಡ್ಕೊಳ್ತದ. ನಮ್ಮ ವಾಕಿಂಗ್ ಆಗಿರ್ಬೋದು ಅಥವಾ ಯೋಗ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ರನ್ನಿಂಗ್ ಆಗಿರ್ಬೋದು, ಇದೆಲ್ಲ ಅಗತ್ಯವಾ ಈ ಹಾರ್ಮೋನ್ ಕಂಟ್ರೋಲಿಗೆ?
ಹ್ಞೂ ಹ್ಞೂ ನಾರ್ಮಲಿ ಹಾರ್ಮೋನಲ್ ಬ್ಯಾಲೆನ್ಸಿಗೆ ಲೈಫ್ ಸ್ಟೈಲ್ ಕೂಡ ಇಂಪಾರ್ಟೆಂಟ್.
ಹ್ಞೂ
ಇದು ಲೈಫ್ ಸ್ಟೈಲ್ ಹೈಯೆಸ್ಟ್ ಎಫೆಕ್ಟ್ ಇರೋದು ಡಯಾಬಿಟೀಸಿಗೆ, ಬಟ್ ಎಲ್ಲ ಹಾರ್ಮೋನಲ್ ಗ್ಲ್ಯಾಂಡಿಗೆ ಇದು ಇಂಪಾರ್ಟೆಂಟೇ. ಒಂದಂದರೆ ನಿಮ್ಮ ಸ್ಲೀಪ್, ನಿದ್ದೆ ಸೇಮ್ ಟೈಮ್ ಮಾಡಿ ಸೇಮ್ ಟೈಮ್ ಏಳೋದು ಒಳ್ಳೆಯದು. ಎಸ್ಪೆಷಲಿ ಮಿಡ್ ನೈಟ್ ಆ 11 ಗಂಟೆಯಿಂದ morning 5 o'clock sleep very important. REM sleep ಅಂತ ಹೇಳ್ತೇವೆ, ಡೀಪ್ ಸ್ಲೀಪ್, ಅದು ವೆರಿ ಇಂಪಾರ್ಟೆಂಟ್. ತುಂಬ ಜನ ಏನು ಮಾಡ್ತಾರೆ, 2 o'clock 3 o'clock ಮಲ್ಗೋದು, 9 ಗಂಟೆ ಏಳೋದು, ಅದು ಒಳ್ಳೆಯದಲ್ಲ. ಮತ್ತು regular exercise, so at least ಅರ್ಧ ಗಂಟೆ ಎಕ್ಸಸೈಸ್ ಪರ್ ಡೇ, 6 ದಿನ ವೀಕ್ಲಿ 6 ಡೇಸ್ ಮಾಡಬೇಕು. ಈ ಎಕ್ಸಸೈಸ್ ಯಾವ ಥರನೂ ಇರ್ಬೋದು, ನೀವು ಹೇಳಿದಾಗೆ ಸ್ವಿಮ್ಮಿಂಗ್ ಇರ್ಬೋದು, ವಾಕಿಂಗ್ ಇರ್ಬೋದು, ರನ್ನಿಂಗ್ ಇರ್ಬೋದು, ಅಥವಾ ಕೆಲವರು ಜಿಮ್ ಟ್ರೈನಿಂಗ್ ಮಾಡ್ತಾರೆ, ವೆಯ್ಟ್ ಲಿಫ್ಟ್ ಮಾಡೋದು, ಇದು ಇರ್ಬೋದು. ಸೊ ಯೂಶಲಿ ಏನಂದರೆ ಮಿಕ್ಸ್ ಮಾಡೋದು ಯಾವಾಗಲೂ ಒಳ್ಳೆಯದು. ಒಂದೇ ಮಾಡ್ತಾ ಇದ್ದರೆ ಅದು ಆ ಜಾಗ ಮಾತ್ರ ಡೆವಲಪ್ ಆಗೋದು. ಸೊ ಯಾವಾಗಲೂ ಮಿಕ್ಸ್ ಟ್ರೈನಿಂಗ್, ಕ್ರಾಸ್ ಟ್ರೈನಿಂಗ್ ಅಂತ ಹೇಳ್ತೇವೆ, ಇಂಥದ್ದೆಲ್ಲ ಒಳ್ಳೆಯದು. ಮತ್ತು ಫುಡ್ಡು ಕೂಡ ಟೈಮ್ ಟೈಮಲ್ಲಿ ತಿನ್ನೋದು. ಒಂದು ದಿನ ಬ್ರೇಕ್ಫಾಸ್ಟ್ 8 o'clock, ಒಂದಿನ 11 ಗಂಟೆ, ಇದೆಲ್ಲ ಒಳ್ಳೆಯದಲ್ಲ. ಯಾಕಂದರೆ ನಮ್ಮ ಬಾಡಿ ಏನು ಮಾಡ್ತದೆ, ನೀವು ಡೈಲಿ 8 o'clock breakfast ಮಾಡೋದು, ಆ ಟೈಮ್ಗೆ ಎಲ್ಲ ಹಾರ್ಮೋನ್ಸನ್ನು ರೆಡಿ ಮಾಡಿ ಇಡ್ತದೆ. ನೀವು ಆ ಟೈಮ್ ತಿನ್ನಲಿಲ್ಲ, 11 ಗಂಟೆ ತಿಂದ್ರಿ, ಸೊ ಅದಕ್ಕೆ ಒಂದು ಡಿಸ್ಟರ್ಬೆನ್ಸ್ ಬರ್ತದೆ. ಸೊ ಅಂಥವರಿಗೆ ಪ್ರಾಬ್ಲಮ್ಗಳು ಜಾಸ್ತಿ.
ಒಳ್ಳೆಯದು ಡಾಕ್ಟರ್ ಶ್ರೀನಾಥ್ ಶೆಟ್ಟಿ ಅವರೇ. ಮುಖ್ಯವಾಗಿ ನಾವು ಥೈರಾಯ್ಡ್ ತೊಂದರೆಗಳೇನು, ಹಾಗೆಯೇ ನಿರ್ನಾಳ ಗ್ರಂಥಿಗಳಲ್ಲಿರುವಂತಹ ಬೇರೆ ಬೇರೆ ರೀತಿಯ ಹಾರ್ಮೋನ್ಗಳಿಂದ ಯಾವ ಯಾವ ರೀತಿಯಲ್ಲೆಲ್ಲ ತೊಂದರೆಗಳು ಬರ್ತವೆ ಎಂದು ಸೂಕ್ಷ್ಮವಾಗಿ ನೀವು